ನಿಸ್ಸೀಮಮಾತ್ಮಫಲಮಿತ್ಯನುದರ್ಶಯಾನೋ ಹತ್ವೈವ ತಾಮಪಿ ವಿಧಾತೃವರಾಭಿಗುಪ್ತಾಂ ಲಂಬೇ ಸಲಂಭ ಶಿಖರೇ ನಿಪಪಾತ ಲಂಕಾಂ ಪ್ರಾಕಾರರೂಪಕಗಿರಾವಥ ಸಂಚುಕೋಚ ಭೂತ್ವಾ ಬಿಡಾಲ ಸಮಿತೋ ನಿಶಿತಾಂ ಪುರೀಂ ಚ ಪ್ರಾಪ್ಸ್ಯನ್ ದದರ್ಶ ನಿಜರೂಪವತೀಂ ಸಲಂಕಾಂ ವೃದ್ಧೋ ನಯಾಶ್ವತ ವಿಜಿತ್ಯ ಚ ತಾಂ ಸ್ವಮುಷ್ಟಿ ಪಿಷ್ಟಾಂ ತಯಾನುಮತ ಏವ ವಿವೇಶ ಲಂಕಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವ ಕಥಾನುವಾದಃ. ಹೀಗೆ ಮುಖ್ಯಪ್ರಾಣದೇವರು ಸೀತೆಯನ್ನು ಹುಡುಕೋದಕ್ಕೆ ಅಂತ ಹೊರಟಿದ್ದಾರೆ. ತುಂಬಾ ಸಮಯ ಆಗಿದೆ, ಹಾಗಾಗಿ ಮಾರ್ಗ ಮಧ್ಯದಲ್ಲಿ ಎಲ್ಲೂ ಕೂಡ ವಿಶ್ರಾಂತಿ ತೆಗೆದುಕೊಳ್ತಾ ಇಲ್ಲ. ಮಹೇಂದ್ರ ಪರ್ವತದಿಂದ ಹಾರಿದವರು ಎಲ್ಲಿ ರಾಮನಿಗೆ ನಮಸ್ಕಾರ ಮಾಡಿ ಹೊರಟ್ರೋ ಪರ್ವತವನ್ನ ನೆಗೆದಾಯ್ತು, ಪರ್ವತವನ್ನ ಗಟ್ಟಿಯಾಗಿ ಮೆಟ್ಟಿ ನೆಗೆದಾಯ್ತು. ಮಾರ್ಗ ಮಧ್ಯದಲ್ಲಿ ಮೈನಾಕ ಪರ್ವತ ಬಂದ. ಆ ಮೈನಾಕ ಪರ್ವತಕ್ಕೆ ಒಂದು ಅಪ್ಪುಗೆಯನ್ನ, ಒಂದು ಬಿಗಿಯಾದ ಅಪ್ಪುಗೆಯನ್ನ ಕೊಟ್ಟು ಆಶೀರ್ವಾದ ಮಾಡಿ ಆಯಿತು. ಉಪಕಾರದ ಸ್ಮರಣೆಯಿಂದ ಮೈನಾಕ ಪರ್ವತ ಬಂತು. ಹಾಗಾಗಿ ಅಷ್ಟೇ ಪ್ರೀತಿಯಿಂದ ನನಗೆ ವಿಶ್ರಾಂತಿ ಬೇಡ ಅಂತ ಹೇಳಿ ಬಂದಂತ ಮೈನಾಕಕ್ಕೆ ಬೇಜಾರಾಗಬಾರ್ದಲ್ವ, ಹಾಗಾಗಿ ಒಂದು ಸಂತೋಷದ ಅಪ್ಪುಗೆಯನ್ನ ಕೊಟ್ಟಾಯ್ತು. ಅದಾದ ಮೇಲೆ ಮೈನಾಕಕ್ಕೂ ಸಂತೋಷ ಆಯಿತು. ತದನಂತರದಲ್ಲಿ ನಾಗಕನ್ನಿಕೆ ಬರ್ತಾ ಇದ್ದಾಳೆ. ಮುಖ್ಯ ಪ್ರಾಣದೇವರ ವಿಶೇಷ ಶಕ್ತಿ ಎಷ್ಟಿದೆ ಅಂತ ಪರೀಕ್ಷೆ ಮಾಡಬೇಕು, ಜಗತ್ತಿಗೆ ತಿಳಿಸಿಕೊಡ್ಬೇಕು. ಹಾಗಾಗಿ ಆ ನಾಗಕನ್ನಿಕೆಗೆ ಆಶೀರ್ವಾದ ಮಾಡೋದಕ್ಕೋಸ್ಕರ ದೊಡ್ಡ ರೂಪವನ್ನು ತಾಳಿಕೊಂಡು ಅವಳ ಬಾಯಿಯನ್ನು ಪ್ರವೇಶ ಮಾಡಿ ಕ್ಷಣ ಮಾತ್ರದಲ್ಲಿ ಬಾಯಿ ಮುಚ್ಚುವಷ್ಟರಲ್ಲಿ ಚಿಕ್ಕ ರೂಪವನ್ನ ತಾಳಿಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ದೊಡ್ಡ ರೂಪವನ್ನು ತಾಳುವಂಥದ್ದು ಮಹಿಮಾ ಅಂತ ಹೆಸರು ಅದಕ್ಕೆ. ದೊಡ್ಡ ರೂಪವನ್ನು ತಾಳುವಂಥದ್ದು ಮಹಿಮಾ, ಬರ್ಕೊಳ್ಬೇಕು. ದೊಡ್ಡ ರೂಪ ತಾಳೋದು ಮಹಿಮಾ ಅಂತ ಅರ್ಥ ಅದಕ್ಕೆ. ಚಿಕ್ಕ ರೂಪವನ್ನು ತಾಳುವಂಥದ್ದು ಅಣಿಮಾ ಅಂತ ಅರ್ಥ. ಮಹಿಮಾ ರೂಪವನ್ನು ತಾಳಿಕೊಂಡು ಅಣಿಮಾ ರೂಪದಿಂದ ಹೊರಗಡೆ ಬಂದ್ರು. ಇದು ಇವತ್ತಿನ ಪಾಠದಲ್ಲೂ ಬರ್ತದೆ ಇದೇ ವಿಚಾರ, ಬರ್ಕೊಳ್ಬೇಕಿದೆಲ್ಲ. ಇದು ನಮ್ಮಿಂದ ಸಾಧ್ಯ ಆಗುತ್ತಾ ಈ ತರ? ನಮಗಿರೋದೇ ಒಂದೇ ರೂಪ, ನಾವು ಇದನ್ನ ಚಿಕ್ಕದು ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ, ದೊಡ್ಡದು ಮಾಡ್ಲಿಕ್ಕೂ ಆಗೋದಿಲ್ಲ. ಆದ್ರೆ ವಿಶೇಷ ದೇವತೆಗಳಿಗೆ, ಕೆಲವು ದೇವತೆಗಳಿಗೆ ಮಾತ್ರ ಅಂತ ಶಕ್ತಿ ಇದೆ. ಅದರಲ್ಲಿ ಮುಖ್ಯ ಪ್ರಾಣದೇವರು, ನಾರಾಯಣನನ್ನ ಬಿಟ್ರೆ, ಲಕ್ಷ್ಮಿಯನ್ನ ಬಿಟ್ರೆ ನಂತರದಲ್ಲಿ ಬರ್ತಕ್ಕಂಥದ್ದು ಬ್ರಹ್ಮವಾಯು ದೇವತೆಗಳು. ಅದರಲ್ಲಿ ವಾಯುದೇವರ ಅವತಾರನಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು ಮಹಿಮಾ ರೂಪವನ್ನ ತಾಳಿಕೊಂಡು, ಅಂದ್ರೆ ಬೃಹತ್ ರೂಪವನ್ನ ತಾಳಿಕೊಂಡು, ಬೃಹತ್ ಅಂದ್ರೆ ದೊಡ್ಡದಾದ ದೊಡ್ಡದಾದ ದೇಹ ಅಂತ, ದೊಡ್ಡದಾದ ದೇಹವನ್ನ ತಾಳಿ ಕ್ಷಣ ಮಾತ್ರದಲ್ಲಿ ಮತ್ತೆ ಅಣಿಮಾ ರೂಪವನ್ನು ತಾಳೋದು, ಅಂದ್ರೆ ಚಿಕ್ಕ ರೂಪವನ್ನು ತಾಳಿಕೊಂಡು ಹೊರಗಡೆ ಬರ್ತಕ್ಕಂಥದ್ದು. ಈ ರೀತಿಯಾಗಿ ಆ ನಾಗಕನ್ನಿಕೆಗೆ ಆಶೀರ್ವಾದವನ್ನ ಮಾಡಿ ಹೊರಗಡೆ ಬಂದರು ಅಂತ.
ಇದನ್ನೆಲ್ಲ ನೋಡಿ ದೇವತೆಗಳಿಗೂ ಸಂತೋಷ ಆಯಿತು. ಯಾಕಂದ್ರೆ ಅವರು ಕೂಡ ಆ ನಾಗಕನ್ನಿಕೆಗೆ ವರ ಕೊಟ್ಟಿದ್ರು. ಹಾಗಾಗಿ ಎಲ್ಲರೂ ಕೂಡ ಪುಷ್ಪವೃಷ್ಟಿಯನ್ನು ಮಾಡಿದ್ರು ಅಂತ. ಇಂಥ ಒಂದು ಮುಖ್ಯ ಪ್ರಾಣದೇವರ ಮಹಿಮೆಯನ್ನ, ಶಕ್ತಿಯನ್ನು ನೋಡಿದಂಥ ದೇವತೆಗಳು ಸಂತೋಷ ಪಟ್ರು. ಅದಾದ ಮೇಲೆ ಸಿಕ್ಕಂತವಳು ಯಾರು? ಸಿಂಹಿಕೆ. ಹೆಸರಿಗೆ ಮಾತ್ರ ಸಿಂಹಿಕೆ, ಆದರೆ ಎಲ್ಲರನ್ನೂ ಕೊಲ್ಲುವಂತ ಕೆಲಸಗಳದ್ದಾಗಿತ್ತು. ಲಂಕಾನಗರಕ್ಕೆ ಒಂದು ಒಂದು ರೀತಿ ದೊಡ್ಡ ಗೋಡೆ ತರ ನಿಂತ್ಕೊಂಡಿದ್ಲು, ಯಾರು ಕೂಡ ಲಂಕಾನಗರವನ್ನು ಪ್ರವೇಶ ಮಾಡಬಾರದು ಅಂತ. ಹಾಗಾಗಿ ಅಂಥವಳನ್ನೂ ಕೂಡ ಅವಳ ಆಸೆ ಇತ್ತು ಕಂಡದ್ದೆಲ್ಲ ಬಾಯಿಗೆ ಹೋಗಬೇಕು ಅಂತ. ಹಾಗಾಗಿ ಅದರಂತೆಯೇ ಬ್ರಹ್ಮದೇವರ ಅಪ್ಪಣೆಯಂತೆಯೇ ಬಾಯನ್ನು ಪ್ರವೇಶ ಮಾಡಿ ಆಯಿತು. ಪ್ರವೇಶ ಮಾಡಿ ಆ ದುಷ್ಟಳಾಗಿದ್ದಂತಹ ಸಿಂಹಿಕೆಯನ್ನು ಕೂಡ ಕೊಂದಾಯಿತು ಮುಖ್ಯ ಪ್ರಾಣದೇವರು. ಅವಳ ದೇಹವನ್ನ ಬಿಭೇದ ಚಾಶು, ನಿನ್ನೆ ಪಾಠದಲ್ಲಿ ಬಂದಿತ್ತು. ಬಿಭೇದ ಚಾಶು, ಬಿಭೇದ ಅಂದ್ರೆ ಸೀಳಿ ಹಾಕಿದ್ರು ಅಂತ ಅರ್ಥ. ಹಾಗೆ ಮುಖ್ಯ ಪ್ರಾಣದೇವರ ಹತ್ರ ನಾವು ಕೇಳ್ಕೊಳ್ಬೇಕು, ಮುಖ್ಯ ಪ್ರಾಣದೇವರೇ, ನರಸಿಂಹದೇವರೇ, ನಮ್ಮ ದೇಹದಲ್ಲೂ ಯಾವುದಾದ್ರೂ ಕೆಟ್ಟ ವಿಚಾರಗಳು, ಬ್ಯಾಡ್ ಥಿಂಗ್ಸ್, ನೆಗೆಟಿವಿಟಿ ಅನ್ನೋದೇನಾದ್ರೂ ಇದ್ರೆ ಅದೇ ರೀತಿ ಸೀಳಿ ಹಾಕು ಅಂತ. ನಮ್ಮನ್ನೇ ಸೀಳಿ ಹಾಕೋದಂತಲ್ಲ, ನಮ್ಮಲ್ಲಿರುವ ನೆಗೆಟಿವಿಟಿಯನ್ನ, ನಮ್ಮಲ್ಲಿರುವಂತ ಕೆಟ್ಟ ಗುಣಗಳನ್ನ ಸೀಳಿ ಹಾಕು ಅಂತ. ಜೊತೆಗೆ ನಮ್ಮನ್ ನಮ್ಮನ್ನು ಉದ್ದೇಶವಾಗಿಟ್ಕೊಂಡು ಯಾರು ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ನಮ್ಮ ನಮ್ಮನ್ನ ಕಂಡ್ರೆ ಕೆಲವರು ಈ ಮಾಯಮಾಟಗಳಾಗ್ಲಿ ಅಥವಾ ಬೇರೆ ಬೇರೆ ರೀತಿಯಾಗಿ ನಮ್ಮನ್ನ ಕಂಡು ಯಾರು ವರ್ತನೆಗಳನ್ನು ಮಾಡ್ತಾ ಇದ್ದಾರೋ ಅಂತವರನ್ನು ಸೀಳಿ ಹಾಕು ಅಂತ. ಅಂದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡು ಅಂತ ಕೇಳ್ಕೊಳ್ಳು. ಹೀಗೆ ಈ ರೀತಿಯಾಗಿ ಅವಳ ದೇಹವನ್ನ ನಾಶ ಮಾಡಿ ಅವಳನ್ನ ಕೊಂದು ಮುಂದುವರೆದರು ಅಂತ. ಮುಂದುವರೆದ ಮೇಲೆ ಏನಾಯಿತು? ಅದೇ ಇವತ್ತಿನ ಪಾಠ. ನಿಸೀಮ ಮಾತ್ಮಫಲಮಿತ್ಯನುದರ್ಶಯಾನಃ ಹತ್ವೈವ ತಾಮಪಿ ವಿಧಾತೃ ವರಾಭಿಗುಪ್ತಾಂ ಲಂಬೇಸ ಲಂಬಶಿಖರೇ ನಿಪಪಾತ ಲಂಕಾ ಪ್ರಾಕಾರ ರೂಪಕಗಿರಾ ವತ ಸಂಚುಕೋಚ. ಅವಳನ್ನ ಕೊಂದಿದ್ಯಾಕೆ? ಯಾಕಂತಂದ್ರೆ ಅವಳೆಲ್ಲರಿಗೂ ಕಾಟವನ್ನು ಕೊಡ್ತಾ ಇದ್ಲು. ಬರುವಂತ ವ್ಯಕ್ತಿಗಳ ನೆರಳನ್ನ ಹಿಡಿದುಕೊಂಡು ಅವರನ್ನ ಕೊಂದು ಹಾಕ್ತಾ ಇದ್ಲು ಅಂತ. ಹಾಗಾಗಿ ಅವಳ ಅಪಾಯವನ್ನ ಎಲ್ಲರಿಗೂ ತಪ್ಪಿಸಬೇಕಾಗಿತ್ತು. ಹಾಗಾಗಿ ಅವಳನ್ನ ಮುಖ್ಯ ಪ್ರಾಣದೇವರು ಸಂಹಾರ ಮಾಡಿದರು. ಜೊತೆಗೆ ನಿಸ್ಸೀಮ ಮಾತ್ಮಬಲಮಿತಿ ದರ್ಶನ, ನೋಡಿ, ನಿಸ್ಸೀಮ ಮಾತ್ಮಬಲಂ ಇತಿ ಅನುದರ್ಶಯಾನಃ ತೋರಿಸ್ಬೇಕಾಗಿತ್ತು. ಮತ್ತೆ ನಾವು ನೋಡಿ, ಮುಖ್ಯ ಪ್ರಾಣದೇವರು ಅಂದ್ರೆ ಸಾಮಾನ್ಯ ಅಂತ ಯಾರಿಗೂ ಅನಿಸ್ಬಾರದು. ಯಾಕಂದ್ರೆ ಮುಖ್ಯ ಪ್ರಾಣದೇವರು ಯಾರ ಭಕ್ತರು? ನಾರಾಯಣನ ಭಕ್ತರು, ಶ್ರೀರಾಮದೇವರ ಭಕ್ತರು. ಹಾಗಾಗಿ ಶ್ರೀರಾಮನ ಭಕ್ತರು ಜಗತ್ತಿನಲ್ಲಿ ಅವರು ಕೂಡ ಸ್ಟ್ರಾಂಗ್ ಆಗಿರ್ತಾರೆ ಅಂತ, ಶ್ರೀರಾಮನಷ್ಟೇ ಸ್ಟ್ರಾಂಗ್ ಆಗಿರ್ತಾರೆ. ಅಂದ್ರೆ ನಾವು ಯಾವ್ದಾದ್ರೂ ಭಯ ಬಂತು, ನಮಗೇನಾದ್ರೂ ದುಃಖ ಬಂತು ಅಂದ್ರೆ ನಾವು ಹೆದರಬಾರದು, ನಾವು ಜಗತ್ತಿಗೆ ಸಾರಿ ಹೇಳಬೇಕು ಅಂತಾನೆ, ನಾನ್ ರಾಮನ ಭಕ್ತ, ನಾನು ನಾನು ಅಷ್ಟೇ ಬಲಶಾಲಿ ಅಂತ, ನಾನು ಅಷ್ಟೇ ಬಲಶಾಲಿ, ರಾಮದೇವರೆಷ್ಟು ಬಲಶಾಲಿ ಆಗಿದ್ರೋ ನಾನು ಅಷ್ಟೇ ಬಲಶಾಲಿ. ಅಂದ್ರೆ ನಾನು ನನ್ನನ್ನು ಡೌನ್ ಮಾಡ್ಕೊಳ್ಬಾರ್ದು, ನನ್ನ ದೇವರನ್ನು ಡೌನ್ ಮಾಡ್ಕೊಳ್ಬಾರ್ದು. ನಾನು ಅಂತವರ ಭಕ್ತ ಅಂತ ಅವ್ರಿಗೆ ಚಾಲೆಂಜ್ ಮಾಡ್ಬೇಕು.
ನೀವು ನನ್ನನ್ನು ಸಾಮಾನ್ಯ ಅಂತ ಅನ್ಕೊಳ್ಬೇಡಿ, ನಾನು ಬೇರೆ ಯಾರೋ ಕ್ಷುದ್ರ ದೇವತೆಗಳ ಅಥವಾ ಬೇರೆ ಯಾರೋ ರಾಕ್ಷಸರ, ಬೇರೆ ಇನ್ಯಾವುದೋ ಪೊಲಿಟಿಷಿಯನ್ಗಳ ಅನುಯಾಯಿ ನಾನಲ್ಲ. ನನ್ನ ದೇವರು ಯಾರು, ನಾನು ಯಾರ ಅನುಯಾಯಿ, ನಾನು ಯಾರ ಭಕ್ತ? ನಾನು ಆ ಶ್ರೀರಾಮಚಂದ್ರನ ಭಕ್ತ. ಹಾಗಾಗಿ ನೀವು ನನ್ನನ್ನು ವೀಕ್ ಅನ್ಕೊಳ್ಬೇಡಿ, ಯಾಕಂದ್ರೆ ನನ್ನೊಳಗಿರೋದು ಸಾಮಾನ್ಯ ಜೀವ ಅಲ್ಲ, ಆ ಭಗವಂತನನ್ನ ಸದಾ ನಮಿಸುವಂತ ಜೀವ. ಹಾಗಾಗಿ ಮುಖ್ಯ ಪ್ರಾಣದೇವರು ಜಗತ್ತಿಗೆ ತೋರಿಸ್ಕೊಡ್ಬೇಕಾಗಿತ್ತು. ನೋಡಿ, ರಾಮನ ಭಕ್ತರು ವೀಕ್ ಇದ್ದಾರಾ ಎಲ್ಲಾದ್ರೂ? ಖಂಡಿತ ಇಲ್ಲ. ರಾಮನ ಭಕ್ತರು ವೀಕ್ ಇದ್ದಿದ್ರೆ ಇವತ್ತು ಅಯೋಧ್ಯೆಯಲ್ಲಿ ರಾಮಚಂದ್ರನ ದೇವಸ್ಥಾನ ಹೇಗೆ ಸಾಧ್ಯ ಆಗ್ತಾ ಇತ್ತು? ಅಯೋಧ್ಯೆಯಲ್ಲಿ ಇವತ್ತು ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಕಾಣ್ತಾ ಇದ್ದೀವಿ ಅಂದ್ರೆ ಆಗಿನ ಕಾಲದಲ್ಲಿ ಎಲ್ಲಾ ಕರಸೇವಕರು ಹೋಗಿ ಮಾಡಿದಂತ ಒಂದು ಪ್ರಯತ್ನದಿಂದ ಇವತ್ತು ನಾವು ಅಯೋಧ್ಯೆಯಲ್ಲಿ ರಾಮದೇವರ ದರ್ಶನ ಮಾಡುತ್ತಾ ಇದ್ದೀವಿ. ಸಾವಿರಾರು ಲಕ್ಷಾಂತರ ಕರಸೇವಕರು ಹೋಗಿ ಅಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದರು ಆ ಸಂದರ್ಭದಲ್ಲಿ. ಅದಾದ ಮೇಲೆ ಬಿಡಿ, ನಾವು ಗರ್ಭಗುಡಿಯನ್ನು ಕಟ್ಟಿಸಿದ್ದು ಈಗ. ಆದರೆ ರಾಮದೇವರನ್ನು ಪ್ರತಿಷ್ಠಾಪನೆ ಆಗ್ಲೇ ಮಾಡಿ ಬಂದರು. ಅದರಲ್ಲಿ ಪೇಜಾವರ ಸ್ವಾಮಿಗಳೆಲ್ಲ ಇದರಲ್ಲಿ. ಅಂದ್ರೆ ಅದ್ರ ಮೂಲಕ ಅವ್ರೇನ್ ತೋರಿಸ್ಕೊಟ್ರು ಅಂತಂದ್ರೆ, ನೀವು ನಮ್ಮನ್ನ ವೀಕ್ ಅಂತ ಅನ್ಕೊಳ್ಬೇಡಿ, ನೀವು ನಮ್ಮನ್ನ ವೀಕ್ ಅಂತ ಅನ್ಕೊಳ್ಬೇಡಿ. ಹಿಂದೂಗಳು ಸನಾತನಿಗಳು ಯಾವತ್ತೂ ವೀಕ್ ಆಗಿರೋದಿಲ್ಲ. ವೀಕ್ ಆಗಿದ್ದನ್ನು ತೋರಿಸ್ಕೊಳ್ತಾರೆ. ಅವರಲ್ಲೂ ಒಂದು ಶಕ್ತಿ ಇದೆ, ರಾಮನ ಭಕ್ತರಲ್ಲೂ ಹನುಮನ ಭಕ್ತರಲ್ಲೂ ಒಂದು ಶಕ್ತಿ ಇದೆ. ಹಾಗಾಗಿ ನಾವು ಅದನ್ನ ನೆನ್ಪು ಮಾಡ್ಕೊಳ್ತಾ ಇರ್ಬೇಕು. ನಮಗೇನಾದ್ರೂ ಭಯ ಆಯಿತು ಅಂದ್ರೆ ನಾವು ನೆನ್ಪು ಮಾಡ್ಕೊಳ್ಬೇಕು ಮುಖ್ಯ ಪ್ರಾಣದೇವರು ಹೇಗಿದ್ರು ಅಂತ. ಲಂಕೆ ಹೇಗಿದೆ ಅಂತ ಗೊತ್ತಿಲ್ಲ, ಅಲ್ಲಿ ಯಾರಿದ್ದಾರೆ ಅಂತ ಗೊತ್ತಿಲ್ಲ, ಏನ್ ಕಷ್ಟಗಳಿದೆ ಅಂತ ಗೊತ್ತಿಲ್ಲ, ಆದ್ರೂ ಹೊರಟ್ರು. ನಾನು ಲಂಕೆಗೆ ಹೋಗ್ತೀನಿ, ಸೀತೆನ ಕರ್ಕೊಂಡು ಬರ್ತೀನಿ ಅಂತ. ಈಗಿನ ತರ ಈ ಗೂಗಲ್ ಮ್ಯಾಪ್ಗಳಿರ್ಲಿಲ್ಲ, ಮೊಬೈಲ್ಗಳಿರ್ಲಿಲ್ಲ ಲೊಕೇಶನ್ ಹಾಕೊಂಡು ಹೋಗೋಣ ಅಂತ, ಅಥವಾ ಫೋಟೋಸ್ ನೋಡ್ಕೊಂಡು ಹೋಗೋಣ ಅಂತ ಆ ತರನೂ ಫೆಸಿಲಿಟಿ ಇಲ್ಲ. ಮುಖ್ಯ ಪ್ರಾಣದೇವರಾದ್ರೂ ಹೊರಟ್ರು. ಹೇಗೆ? ರಾಮದೇವರ ಮೇಲೆ ನಂಬಿಕೆ. ನಾನು ಯಾರನ್ನು ನಂಬಿದ್ದೀನಿ? ನಾನು ನಾನು ರಾಮನನ್ನ ನಂಬಿದ್ದೀನಿ. ಎಲ್ಲಿ ರಾಮನೋ ಅಲ್ಲಿ ಹನುಮನು ಅಂತ ನಾವು ಹಾಡೆಲ್ಲ ಕೇಳಿದ್ದೇವೆ. ಎಲ್ಲಿ ರಾಮನೋ ಅಲ್ಲಿ ಹನುಮನು. ಅದರ ಅರ್ಥ ಏನು ಅಂದ್ರೆ, ರಾಮ ಎಲ್ಲಿ ಇದ್ದಾನೋ ಹನುಮ ಅಲ್ಲಿ ಇದ್ದಾನೆ. ರಾಮನನ್ನ ನಾವು ನೆನೆಸ್ ನೋಡಿ, ರಾಮನನ್ನ ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ ಅಂದ್ರೆ ನೆನಪು ಮಾಡುವ ಆ ಕ್ಷಣದಲ್ಲೇ ಮುಖ್ಯ ಪ್ರಾಣದೇವರು ಇದ್ದಾರೆ ಅಂತ ನಮಗೆ ಮುಖ್ಯ ಪ್ರಾಣದೇವರು ನೆನಪಾಗ್ಬಿಡ್ತಾರೆ. ನೀವು ಬೇಕಾದ್ರೆ ರಾಮನನ್ನ ನೆನಪು ಮಾಡ್ಕೊಂಡು ನೋಡಿ, ಮನಸ್ಸಲ್ಲಿ ನಿಮಗೆ ಮುಖ್ಯ ಪ್ರಾಣದೇವರು ಬಂದ್ಬಿಡ್ತಾರೆ. ಎಲ್ಲಿ ಎಲ್ಲಿ ರಾಮದೇವರು ಅಲ್ಲಿ ಎಲ್ಲ ಸದಾ ಮುಖ್ಯ ಪ್ರಾಣದೇವರು ಇದ್ದೇ ಇರ್ತಾರೆ. ಹಾಗಾಗಿ ರಾಮನ ಭಕ್ತರು ಯಾರು ಹೆದರ್ಕೊಳ್ಬಾರ್ದು. ಕಾರಣ, ರಾಮದೇವರ ಜೊತೆಯಲ್ಲಿ ಮುಖ್ಯ ಪ್ರಾಣದೇವರು ನಮ್ಮ ಸಹಾಯಕ್ಕಿದ್ದೇ ಇರ್ತಾರೆ. ಇದನ್ನು ತೋರಿಸ್ಬೇಕಾಗಿತ್ತು ಜಗತ್ತಿಗೆ. ಹಾಗಾಗಿ ಮುಖ್ಯ ಪ್ರಾಣದೇವರು ಲಂಕ್ ಅಲ್ಲಿ ಇನ್ನೂ ಅಗಾಧವಾಗಿ ತೋರಿಸಿಕೊಟ್ರು ಅಂತ. ಅಗಾಧವಾಗಿ ತೋರಿಸಿಕೊಟ್ರು ಅಂದ್ರೆ ನೀವು ವಿಸ್ತಾರವಾಗಿ ತನ್ನ ರೂಪವನ್ನು ತೋರಿಸಿಕೊಟ್ರು. ನೀವು ನನ್ನನ್ನು ಸಾಮಾನ್ಯ ಅನ್ಕೊಳ್ಬೇಡಿ, ನಾನು ಸಾಮಾನ್ಯನಾಗಿರ್ಬೋದು, ಆದ್ರೆ ನಾನು ರಾಮ ಭಕ್ತನಾಗಿರೋ ಕಾರಣ ಸಾಮಾನ್ಯ ಅಲ್ಲ ಅಂತ. ನಾನು ಕೇವಲ ಒಂದು ಜೀವ ಅಂತ ಅನ್ಕೊಂಡಾಗ ನಾನು ಕೇವಲ ಒಂದು ಕಪಿ ಅಷ್ಟೇ, ಒಂದು ಕೋತಿ ಅಷ್ಟೇ ನಾನು. ಆದರೆ ಈಗ ನಾನು ರಾಮನ ಭಕ್ತನಾಗಿರೋ ಕಾರಣ ನನ್ನ ಶಕ್ತಿ ನಿಸ್ಸೀಮ ಮಾತ್ಮಬಲಮಿತಿ ಅನುದರ್ಶಯಾನಃ.
ನಿಸೀಮ ಮತ್ಮಬಲಮಿತ್ಯನುದರ್ಶಯಾನೋ ಹತ್ವೈವ ತಾಮಪಿ ವಿಧಾತೃವರಾಭಿಗುಪ್ತ. ಆ ಮೂಲಕ ತೋರಿಸಿಕೊಟ್ಟಿದ್ದು ರಾಮದೇವರು ಸಾಮಾನ್ಯರಲ್ಲ, ರಾಮನ ಭಕ್ತನಾಗಿರ್ತಕ್ಕಂಥ ಹನುಮಂತನೂ ಸಾಮಾನ್ಯನಲ್ಲ. ಇದರರ್ಥ ನಾವು ಕೂಡ ರಾಮದೇವರನ್ನ ನಾವು ಸ್ಮರಣೆ ಮಾಡಿಕೊಂಡು ಅವನ ಅನುಯಾಯಿಗಳಾದರೆ, ಭಗವಂತನನ್ನ ಅನುಸರಿಸಿದರೆ, ಭಕ್ತನ ಹೇಗೆ ಹನುಮಂತ ರಾಮದೇವರನ್ನ ನೆಚ್ಚಿಕೊಂಡು ನಾವು ಅದೇ ರೀತಿ ನೆಚ್ಚಿಕೊಳ್ಬೇಕು ಅಂತ. ನೆಚ್ಚಿಕೊಳ್ಳೋದು ಅಂದ್ರೆ ಅವನ ಕಾಲನ್ನು ಬಿಟ್ಟು ಅಲುಗಾಡ್ಲೇಬಾರದು ಅಂತ ಆ ರೀತಿ ನಂಬಬೇಕು. ಮುಖ್ಯ ಪ್ರಾಣದೇವರು ಹೇಗೆ ನಂಬಿದ್ರೋ ಆ ರೀತಿ ನಾವು ನಂಬಿದ್ರೆ ನಮಗೂ ಯಾವ ಬಲದಲ್ಲಿ ಕೊರತೆ ಆಗುವುದಿಲ್ಲ, ನಮಗೂ ಯಾವ ದುಃಖಗಳಾಗುವುದಿಲ್ಲ, ನಮಗೂ ಯಾವ ಭಯವೂ ಬರೋದಿಲ್ಲ ಅಂತ. ಅದಕ್ಕೆ ನಾವು ಭಯ ಬಂದಾಗ ಶ್ಲೋಕ ಹೇಳ್ಕೊಳ್ತೇವೆ, ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವ ಮರೋಗತಾಹ ಅಜಾಡ್ಯಂ ವಾಕ್ ಪಟುತ್ವಂ ಚ ಶ್ರೀ ಹನುಮತ್ ಸ್ಮರಣಾತ್ ಭವೇತ್. ಬುದ್ಧಿ, ಬಲ, ಯಶ, ಧೈರ್ಯ ಯಾವುದೇ ಬೇಕು ಅಂತಾದ್ರೆ ನಾವು ಮುಖ್ಯ ಪ್ರಾಣದೇವರನ್ನು ಸ್ಮರಣೆ ಮಾಡ್ಕೊಳ್ತೇವೆ. ಎಸ್ಪೆಷಲಿ ಭಯ ಆಯಿತು ಅಂದ್ರೆ, ನನಗಿನ್ನೂ ನೆನಪಿದೆ, ನಾವು ಚಿಕ್ಕ ಮಕ್ಕಳಿದ್ದಾಗ ಏನಾದ್ರೂ ಭಯ ಆಗ್ತಾ ಇದೆ ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಒಂದು ದಾರವನ್ನ ಪೂಜೆ ಮಾಡಿ ತಂದಿ ತಂದು ಕೊಡ್ತಕ್ಕಂಥವ್ರು. ಹಾಗೆಲ್ಲ ಕೆಲವೊಂದು ನಂಬಿಕೆಗಳು, ಆಂಜನೇಯನಿಗೆ ಮುಟ್ಟಿಸಿ ಆ ದಾರವನ್ನ ತಂದು ಮಗುವಿನ ಕೊರಳಲ್ಲಿ ತಂದು ಕೊಡ್ತಕ್ಕಂಥದ್ದು, ಏನಾದ್ರೂ ಭಯ ಇದ್ರೆ ನಿವಾರಣೆ ಆಗಲಿ ಅಂತಂದ್ರೆ. ಪ್ರಾಚೀನ ಕಾಲದಿಂದಲೂ ಮುಖ್ಯ ಪ್ರಾಣದೇವರು ತುಂಬಾ ಬಲವಂತರು ಅಂತಾನೆ ನಂಬಿದ್ದೇವೆ ನಾವು. ಎಂತ ಎಷ್ಟು ಸಾಹಸವಂತ ನೀನೇ ಬಲವಂತ ಅಂತ ತುಂಬಾ ಹಾಡುಗಳೆಲ್ಲ ಬಲದ ವಿಚಾರದಲ್ಲೇ ಮುಖ್ಯ ಪ್ರಾಣದೇವರನ್ನ ಸ್ಮರಣೆ ಮಾಡ್ಕೊಂಡಿದೆ. ಅಂದ್ರೆ ಅಂತ ಅಪಾರವಾಗಿರ್ತಕ್ಕಂಥ ಬಲಶಾಲಿಗಳು ಮುಖ್ಯ ಪ್ರಾಣದೇವರು. ಅವರು ಮಾತ್ರ ಬಲಶಾಲಿ ಅಲ್ಲ, ಅವರನ್ನ ನಂಬಿರ್ತಕ್ಕಂಥ ನಾವುಗಳು ಕೂಡ ಬಲಶಾಲಿ ಆಗ್ಬೇಕು. ಅವರನ್ನ ನಂಬಿದೀವಿ ಅಂದ್ರೆ ಯಾವ ಭೂತ ಭಯ ಇರೋದಿಲ್ಲ, ಯಾವ ಪಿಶಾಚಿ ಭಯ ಇರೋದಿಲ್ಲ, ಯಾವ ಜನರ ಭಯವೂ ಇರೋದಿಲ್ಲ, ಯಾವ ಪ್ರಾಣಿಗಳ ಭಯವೂ ಇರೋದಿಲ್ಲ. ಭಯ ಯಾವುದ್ರ ಮೇಲೂ ಇರೋದಿಲ್ಲ. ಭಯ ಬರಬೇಕು ಅಂತಾದ್ರೆ ಅದು ಪರಮಾತ್ಮನ ಮೇಲೆ ಮಾತ್ರ ಇರಬೇಕು. ಅದು ಭಯವಾಗಿ ಇರಬಾರ್ದು, ಭಯದ ರೂಪದಲ್ಲಿರುವಂತ ಪ್ರೀತಿಯಾಗಿರ್ಬೇಕಷ್ಟೆ. ಯಾರಿಗೆ ಯಾಕೆ ಭಯ ಪಡ್ಬೇಕು ನಾವು? ತಪ್ಪು ಮಾಡ್ತಾ ಇದ್ರೆ ಮಾತ್ರ ಭಯ ಪಡಬೇಕು, ಬಿಟ್ರೆ ಇನ್ಯಾವ ವಿಚಾರದಲ್ಲಿ ಭಯ ಪಡಬಾರ್ದು. ಭಯ ಪಡಲೇಬೇಕು ಅಂತಿದ್ರೆ ಅದು ಪರಮಾತ್ಮನ ಮೇಲಾಗಿರ್ಬೇಕಷ್ಟೆ. ಅದು ಪರಮಾತ್ಮನಿಗೆ ನಾವು ಭಯ ಪಡೋದು ಭಗವಂತನಿಗೆ ಇಷ್ಟ ಇಲ್ಲ. ಪರಮಾತ್ಮನಿಗೆ ನಾವು ಭಯ ಪಡುವಂಥದ್ದು ಇಷ್ಟ ಇಲ್ಲ, ನಾವು ಪ್ರೀತಿಯನ್ನು ತೋರಬೇಕು ಅಂತ ಭಗವಂತನಿಗೆ ಕೂಡ ಆಸೆ. ಹಾಗಾಗಿ ಮುಖ್ಯ ಪ್ರಾಣದೇವರು ತನ್ನ ಬಲವನ್ನು ತೋರಿಸ್ತಾ ಇದ್ದಾರೆ, ನಾನೇನು ಸಾಮಾನ್ಯನಲ್ಲ ಅಂತ. ಯಾಕಂದ್ರೆ ಬೇರೆಯವರಿಗೆ ಅನಿಸ್ಬೇಕಲ್ಲ, ಏ ರಾಮನ ಸೈನ್ಯ ಅದು ಸಾಮಾನ್ಯವಾದದ್ದಲ್ಲ ಅಂತ. ಹನುಮಂತನೇ ಇಷ್ಟು ಸ್ಟ್ರಾಂಗ್ ಇದ್ದಾನೆ ಅಂದ್ರೆ ರಾಮ ಇನ್ನೆಷ್ಟು ಸ್ಟ್ರಾಂಗ್ ಇರಬೇಡ, ಇದು ಜಗತ್ತಿಗೆ ಗೊತ್ತಾಗಬೇಕು. ಹಾಗಾಗಿ ತನ್ನ ಬಲವನ್ನು ತೋರಿಸ್ತಾ ಇದ್ದಾನೆ ಅಂತ. ಇನ್ನು ಈಗ ತೋರಿಸ್ತಾ ಇರ್ತಕ್ಕಂಥ ಬಲ ಅದು ಚಿಕ್ಕ ಬಲ ಅಷ್ಟೇ, ಇನ್ನೂ ಅಪಾರ ಬಲವಂತನಾಗಿದ್ದಾನೆ ಯಾರು? ಮುಖ್ಯ ಪ್ರಾಣದೇವ. ನಿಸ್ಸೀಮ ಆತ್ಮಬಲಮಿತಿ ಅನುದರ್ಶಯಾನೋ ಹತ್ವೈವ ತಾಮಪಿ ವಿಧಾತೃ ವರಾಭಿಗುಪ್ತಾಂ. ಸಿಂಹಿಕೆಯನ್ನು ಕೊಂದಾಯಿತು. ಹತ್ವೈವ ತಾಮಪಿ ವಿಧಾತೃವರಾಭಿಗುಪ್ತಾಂ. ವಿಧಾತೃವರಾಭಿಗುಪ್ತಾಂ ಅಂದ್ರೆ ಬ್ರಹ್ಮನ ವರದಿಂದ ಯಾರು ರಕ್ಷಿತಳಾಗಿದ್ಲೋ ಅಂತ ಸಿಂಹಿಕೆಯನ್ನು ಕೊಂದಾಗಿದೆ. ಆ ಮೂಲಕ ತಾನು ತೋರಿಸಿಕೊಟ್ಟ, ಕೆಟ್ಟವರಾಗಿದ್ರೆ ಕೆಟ್ಟವರಾಗಿದ್ರೆ ಅವ್ರು ಯಾರೇ ಆಗಿರ್ಲಿ ನಾನು ಕೊಲ್ತೀನಿ ಅಂತ. ನಿಮಗೇನೇ ವರ ಇರಲಿ, ನಿಮಗೇನೇ ವರ ಇರಲಿ, ಅದರ ಅರ್ಥ ಏನು? ನೀವೆಂತ ಹಣವಂತರಾಗಿದ್ರೂ ಕೂಡ, ನೀವೆಂತ ಶ್ರೀಮಂತರೇ ಆಗಿರ್ಬೋದು, ನೀವೆಂತ ದೊಡ್ಡ ರಿಚ್ ಪರ್ಸ್ಗಳು ರಿಚ್ ಪರ್ಸನ್ಗಳಾಗಿರ್ಬೋದು, ಆದ್ರೆ ನೀವು ಕೆಟ್ಟವರಾಗಿದ್ದರೆ ನಾನು ಬಿಡೋದಿಲ್ಲ ಅಂತ. ನನಗೆ ಅವರ ಸಪೋರ್ಟ್, ಕಲಿಯುಗದಲ್ಲಿ ಕೆಲವರೆಲ್ಲ ಹೇಳ್ತಾ ಇರ್ತಾರೆ ನನಗೆ ಅವ್ರ ಸಪೋರ್ಟ್ ಇದೆ, ಇವ್ರ ಸಪೋರ್ಟ್ ಇದೆ ಅಂತ. ಪರಮಾತ್ಮನ ಸಪೋರ್ಟ್ ಇದೆಯಾ? ನಾನು ನಿಮಗೆ ಏನೂ ಮಾಡೋದಿಲ್ಲ. ಅದನ್ನು ಬಿಟ್ಟು ನೀವು ಯಾರೋ ಪೊಲಿಟಿಷಿಯನ್ಗಳನ್ನ ನೆಚ್ಕೊಂಡಿದ್ದೀರಿ ಅಥವಾ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಅವ್ರ ಹೆಸರು ಹೇಳ್ತೀರಿ ಇವ್ರ ಹೆಸರು ಹೇಳ್ತೀರಿ ಅಂತಂದ್ರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಇವತ್ತೆಷ್ಟೋ ಜನ ಇರ್ತಾರೆ ಕೆಟ್ಟ ಕೆಲಸಗಳನ್ನು ಮಾಡೋದು, ನಾನು ಅವ್ರ ಕಡೆಯವನು ಇವ್ರ ಕಡೆಯವನು ಅಂತ ಹೇಳೋದು. ಅದರ ಅರ್ಥ ಅವರನ್ನು ಸುಮ್ಮನೆ ಬಿಟ್ಬಿಡ್ಬೇಕಾ? ಅವರನ್ನ ಅವರನ್ನ ಜೈಲಿಗೆ ಹಾಕದೆ ಅವರನ್ನ ಅರೆಸ್ಟ್ ಮಾಡದೆ ಸುಮ್ಮನೆ ಬಿಟ್ಬಿಡ್ಬೇಕಾ? ಬಿಡಬಾರ್ದು. ತಪ್ಪು ಯಾರೇ ಮಾಡಿದ್ರು ತಪ್ಪೆ. ಹಾಗೆ ಮುಖ್ಯ ಪ್ರಾಣದೇವರು ಬ್ರಹ್ಮನ ವರದಿಂದ ಕೂಡಿದ್ರು ಕೂಡ ಸಿಂಹಿಕೆಯನ್ನ ಕೊಂದ್ರು. ಕಾರಣ ಏನು ಅಂದ್ರೆ ಅವಳು ಕೆಟ್ಟವಳು ಅಂತ. ವ್ಯಕ್ತಿ ನೋಡಿ, ವ್ಯಕ್ತಿ ಕೆಟ್ಟವರಾಗಿದ್ರೆ ಅವ್ರು ಯಾರದ್ದೇ ಇನ್ನೊಬ್ಬರದ್ದು ಒಂದು ವಿಸಿಟಿಂಗ್ ಕಾರ್ಡ್ ತೋರಿಸಿಬಿಟ್ರೆ ಅವ್ರನ್ನ ಬಿಟ್ಬಿಡ್ಲಿಕ್ಕೆ ಆಗ್ತದಾ? ನನಗೆ ಇವ್ರ ಸಪೋರ್ಟ್ ಇದೆ ಅವ್ರ ಸಪೋರ್ಟ್ ಇದೆ ಅಂತ ಹೇಳಿ. ತಪ್ಪು ಯಾರೇ ಮಾಡಿದ್ರು ತಪ್ಪೆ ಅಂತಾನೆ ಆಗ್ತದೆ. ಹಾಗಾಗಿ ಇದು ನೋಡಿ, ಒಂದೊಂದು ವಿಚಾರಗಳು ಕೂಡ ನಮಗೆ ಮೆಸೇಜ್ ಇದಲ್ಲ. ಕಲಿಯುಗದಲ್ಲಿ ನಡೀತಾ ಇರ್ತಕ್ಕಂಥ ಇನ್ಸಿಡೆಂಟ್ಗಳನ್ನ ಮುಖ್ಯ ಪ್ರಾಣದೇವರು ಆಗ್ಲೇ ತೋರಿಸಿದ್ದಾರೆ. ಇವತ್ತೆಷ್ಟೋ ಜನ ತಾವು ತಪ್ಪು ಮಾಡಿ ಬಿಡ್ತಾರೆ, ತಪ್ಪು ಮಾಡಿಬಿಟ್ಟು ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳಿ ಬಚಾವಾಗಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಇಲ್ಲಿ ನಮಗೆ ಪೊಲೀಸರು ಶಿಕ್ಷೆ ಕೊಡದೇ ಇದ್ರು ಅಥವಾ ಕೋರ್ಟಲ್ಲಿ ಶಿಕ್ಷೆ ಆಗದಿದ್ರು ನಮ್ಮ ಪಾಪಗಳನ್ನ ಅಲ್ಲಿ ಚಿತ್ರಗುಪ್ತ ಎಲ್ಲ ಕೌಂಟ್ ಮಾಡಿ ಇಡ್ತಾ ಇರ್ತಾನೆ. ನಾವು ಸತ್ತ ನಂತರ ಯಮದೇವರು ಅದಕ್ಕೆ ಏನೇನು ತಪ್ಪುಗಳನ್ನ ಮಾಡಿದ್ದೇವೋ ಅದಕ್ಕೆ ಡಬಲ್ ಪಟ್ಟು ಶಿಕ್ಷೆಯನ್ನ ಕೊಡ್ತಾರಂತೆ. ಯಾಕಂದ್ರೆ ನಾನು ಇಲ್ಲಿ ಬಚಾವಾಗಬೇಕು ಅಂತೇಳಿ ನಾನು ಏನೇನೋ ಮೋಸ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟೆ, ಹಾಗಾಗಿ ಇಲ್ಲಿ ನಾನೇನೇ ತಪ್ಪುಗಳನ್ನ ಮಾಡಿದ್ರು ಒಂದು ತಪ್ಪುಗಳು ಕೂಡ ಅದು ಹಾಗೆ ಅದು ಕಟ್ಟಾಗಿ ಹೋಗ್ತದೆ, ಡಿಲೀಟ್ ಆಗಿ ಹೋಗ್ತದೆ ಅಂತಲ್ಲ. ನಾನು ಮಾಡುವಂತ ಪ್ರತಿಯೊಂದು ತಪ್ಪುಗಳನ್ನು ಅಲ್ಲಿ ನೋಟ್ ಮಾಡ್ತಾ ಇರ್ತಾರಂತೆ. ಇವತ್ತು ಇವನು ಇಂಥ ತಪ್ಪು ಮಾಡಿದ್ದಾನೆ, ಇಂಥ ತಪ್ಪನ್ನು ಮಾಡಿದ್ದಾರೆ. ಹಾಗಾಗಿ ಮುಖ್ಯ ಪ್ರಾಣದೇವರು ಈ ವಿಚಾರವನ್ನು ತೋರಿಸಬೇಕಿತ್ತು. ಹಾಗಾಗಿ ಅಂತ ಬ್ರಹ್ಮನ ವರದಿಂದ ಕೂಡಿದಂತ ಸಿಂಹಿಕೆಯನ್ನು ಕೂಡ ನಾಶ ಮಾಡಿ ತಾನು ಯಾರು ಅಂತ ಜಗತ್ತಿಗೆ ತೋರಿಸಿದ್ರು. ನೀವೆಂತ ವರವನ್ನು ಬೇಕಾದ್ರೂ ಪಡ್ಕೊಂಡಿರಿ, ನೀವು ಕೆಟ್ಟವರಾದ್ರೆ ನಿಮ್ಮನ್ನು ನಾನು ಕೊಲ್ಲದೆ ಬಿಡೋದಿಲ್ಲ. ಹತ್ವೈವ ತಾಮಪಿ ವಿಧಾತೃವರಾಭಿಗುಪ್ತಾಂ ಲಂಭೇಸ ಲಂಬ ಶಿಖರೆ ನಿಪಪಾತ ಲಂಕಾಂ ಪ್ರಾಕಾರ ರೂಪಕ ಗಿರ ವತಸಂಚುಕೋಚ. ಆಯ್ತು, ಮುಗೀತು. ಮುಖ್ಯ ಪ್ರಾಣದೇವರು ಇಲ್ಲಿಯವರೆಗೂ ಕೂಡ ಈ ಸಮುದ್ರ, ಇನ್ನು ಆಕ್ಚುಲಿ ನಮಗೆ ಇನ್ನೂ ಇದರ ಬಗ್ಗೆ ಇನ್ನೂ ತುಂಬಾ ಡೀಟೇಲ್ ಆಗಿ ಹೇಳಿದ್ದಾರೆ. ವಾಲ್ಮೀಕಿ ರಾಮಾಯಣದಲ್ಲಿ ಇನ್ನೂ ಅನೇಕ ರಾಕ್ಷಸರು ಬರ್ತಾರೆ, ಅವರನ್ನೆಲ್ಲ ಕೊಲ್ಲುವಂಥದ್ದು ಅನೇಕ ಕಥೆಗಳನ್ನ ನಾವು ಇನ್ನೂ ಹೊಂದಿದ್ದೇವೆ. ಆದರೆ ಶ್ರೀಮದಾಚಾರ್ಯರು ನಮಗೆ ಸಂಕ್ಷಿಪ್ತವಾಗಿ ಸುಂದರಕಾಂಡ ಪಾಠದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಏನೆಲ್ಲ ಪ್ರಮುಖ ಘಟ್ಟ ನಡೀತೋ ಅದನ್ನು ಮಾತ್ರ ತಿಳಿಸ್ಕೊಟ್ಟಿದ್ದಾರೆ.
ಇಂಥ ನಾಗಕನ್ನಿಕೆಗೆ ಅನುಗ್ರಹ ಮಾಡಿ ಆಯಿತು, ಸಿಂಹಿಕೆಯನ್ನ ಕೊಂದೂ ಆಯಿತು. ಅದಾದ್ಮೇಲೆ ಲಂಕಾನಗರಕ್ಕೆ, ಲಂಕೆಯ ಹೆಬ್ಬಾಗಿಲಿಗೆ ಬರ್ತಾ ಇದ್ದಾರೆ. ಯಾವುದೇ ಒಂದು ಮನೆ ಆಗಲಿ, ಯಾವುದೇ ಒಂದು ದೇವಸ್ಥಾನ ಆಗಲಿ, ಹೆಬ್ಬಾಗಿಲು ಮಹಾದ್ವಾರ ಅಂತ ಇರ್ತದೆ. ಹಾಗೆ ಲಂಕೆಯ ಮಹಾದ್ವಾರ, ಲಂಭೇಸ ಲಂಭ ಶಿಖರೇ ನಿಪಪಾತ ಲಂಕಾ ಪ್ರಾಕಾರ ರೂಪಕ ಗಿರ ವತಸಂಚುಕೋಚ. ಲಂಕಾನಗರ ಹೇಗೆ ಕೂಡಿತ್ತು, ಹೇಗಿತ್ತು? ಬಂಗಾರಮಯವಾಗಿತ್ತು. ಇವತ್ತು ನಾವು ಇಟ್ಟಿಗೆ, ಕಲ್ಲು, ಮಣ್ಣು ಇತ್ಯಾದಿಗಳಿಂದ ಹೇಗೆ ನಾವು ಮನೆಗಳನ್ನ ಕಟ್ತೇವೋ ಹಾಗೆ ಲಂಕಾನಗರವನ್ನ ವಿಶ್ವಕರ್ಮ ಕಟ್ಟಿದ್ದಂತೆ ಸುವರ್ಣಮಯವಾಗಿ ಕಟ್ಟಿದ್ದ. ಅದಕ್ಕೆ ರಕ್ಷಣೆ ದೊಡ್ಡ ದೊಡ್ಡ ಪರ್ವತಗಳು ಅಂತ, ದೊಡ್ಡ ದೊಡ್ಡ ಪರ್ವತಗಳ ಮಧ್ಯದಲ್ಲಿ ಲಂಕಾನಗರ ಇದೆ. ಹಾಗಾಗಿ ಯಾರೂ ಕೂಡ ಪ್ರವೇಶ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಲಂಕಾನಗರಕ್ಕೆ ಹೋಗಬೇಕು ಅಂದ್ರೆ ಲಂಕಾನಗರ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ, ಯಾಕಂದ್ರೆ ಪರ್ವತಗಳ ಮಧ್ಯದಲ್ಲಿ ಮುಚ್ಚಿ ಹೋಗ್ಬಿಟ್ಟಿದೆ ಅದು. ಲಂಕಾನಗರ ದೊಡ್ಡ ದೊಡ್ಡ ಪರ್ವತಗಳು ಸುತ್ತಲೂ, ಅದರ ಮಧ್ಯದಲ್ಲಿ ಲಂಕಾನಗರ ಇದೆ. ಜೊತೆಗೆ ದೊಡ್ಡ ದೊಡ್ಡ ರಾಕ್ಷಸರು ಕೂಡ್ಕೊಂಡಿದ್ದಾರೆ. ಸಿಂಹಿಕೆ ಇದ್ದಾಳೆ, ಲಂಕಿಣಿ ಇದ್ದಾಳೆ. ಈಗ ಅಂತ ಲಂಕಾನಗರಕ್ಕೆ, ಕೋಟೆಗಳಿಂದ ಕೂಡಿದ್ದಂತ ಆ ಲಂಕಾನಗರಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ಹಾರಿದವರು ಇಲ್ಲಿ ಇಳಿತಾ ಇದ್ದಾರೆ ಅಂತ. ಮಹೇಂದ್ರ ಪರ್ವತದಿಂದ ಹಾರಿದವರು ಈ ಲಂಬ ಶಿಖರಕ್ಕೆ, ಈ ಲಂಬ ಈ ಲಂಬ ಶಿಖರಕ್ಕೆ ಡೈರೆಕ್ಟ್ ಆಗಿ ಇಳಿತಾ ಇದ್ದಾರೆ. ಅದರ ನೋಡಿ, ಅದಕ್ಕೆ ಆಮ್, ತ್ರಿಕೂಟ ಪರ್ವತ ಅಂತ ಕೂಡ ಕರಿತಾ ಇದ್ರು. ಈ ಲಂಕಾನಗರದ ಹೊರಗಡೆ ಇರ್ತಕ್ಕಂಥ ಪರ್ವತಗಳೇನಿದ್ದು ದೊಡ್ಡ ದೊಡ್ಡ ಪರ್ವತಗಳು ತ್ರಿಕೂಟ ಪರ್ವತ ಅಂತ ಕೂಡ ಕರೀತಾ ಇದ್ರು. ಜೊತೆಗೆ ಲಂಬ ಪರ್ವತ ಅಂತ ಕೂಡ ಕರೀತಾ ಇದ್ರು. ಯಾಕಂದ್ರೆ ಎತ್ತರವಾಗಿ ಇರೋ ಕಾರಣ ಲಂಬ ಪರ್ವತ ಅಂತ. ನಾವು ಸಂಸ್ಕೃತದಲ್ಲಿ, ಇದು ಹಿಂದಿಯಲ್ಲೆಲ್ಲ ಯೂಸ್ ಮಾಡ್ತಾರೆ ಲಂಬ ಲಂಬ ಅಂತ, ಎತ್ತರವಾದದಕ್ಕೆ ಲಂಬ ಅಂತ ಕರೀತಾರೆ. ಹೀಗೆ ತ್ರಿಕೂಟ ಪರ್ವತ ಅಂತ ತ್ರಿಕೂಟ ಪರ್ವತಕ್ಕೆ ಮುಖ್ಯ ಪ್ರಾಣದೇವರು ಇಳಿತಾ ಇದ್ದಾರೆ. ಎಲ್ಲಿ ಪರ್ವತ ನೋಡಿ, ಎಂಥ ಮಹಿಮೆ ಅದು, ಎಂಥ ಶಕ್ತಿ ಅಂತಂದ್ರೆ ಅಲ್ಲಿ ಹಾರಿದವರು ಇಲ್ಲಿಗೆ ಇಳಿತಾ ಇದ್ದಾರೆ ಅಂತ. ಇದುವರೆಗೂ ಎಲ್ಲೂ ಕೂಡ ಮಾರ್ಗ ಮಧ್ಯದಲ್ಲಿ ಭೂಮಿಯನ್ನ ಟಚ್ ಮಾಡ್ಲೇ ಇಲ್ಲ. ಮಾರ್ಗ ಮಧ್ಯದಲ್ಲಿಯೇ ನಾಗ ನಾಗಕನ್ಯಕೆ ಬಂದ್ಲು, ಅವಳಿಗೆ ಅಲ್ಲೇ ಆಶೀರ್ವಾದ ಮಾಡಿದ್ರು. ಮೈನಾಕ ಬಂದ, ಮೈನಾಕಕ್ಕೆ ಅನುಗ್ರಹ ಮಾಡಿದ್ರು. ಸಿಂಹಿಕೆ ಬಂದ್ಲು, ಅವಳನ್ನ ದೇಹದಲ್ಲಿ ಹೋಗಿ ಮತ್ತೆ ಅಲ್ಲಿ ಭೂಮಿ ಟಚ್ ಮಾಡ್ಲಿಲ್ಲ, ಅಲ್ಲೂ ಕೂಡ ಅವಳ ಬಾಯೊಳಗೆ ಹೋಗಿ ಹಾಗೆ ಅವಳನ್ನ ಕೊಂದು ಹೊರಗಡೆ ಬಂದ್ರು, ಹಾರ್ಕೊಂಡೇ ಬಂದ್ಬಿಟ್ರು. ಅದಾದ ನಂತರ ಈಗ ಈ ಲಂಕಾನಗರಕ್ಕೆ ಕಾಲನ್ನ ಇಡ್ತಾ ಇದ್ದಾರೆ, ಎಗರ್ತಾ ಇದ್ದಾರೆ. ಇಟ್ಟ ರಭಸಕ್ಕೆ ಪರ್ವತ ಅಪ್ಪಚ್ಚಿ ಆಯ್ತು ಅಂತ ಹೇಳ್ತಾರೆ. ನೋಡಿ, ಎಗರ್ತಾ ಇದ್ದಾರೆ. ಅದು ಸುಮ್ಮನೆ ನೋಡಿ, ಅದು ಅವರ ಶಕ್ತಿ, ಅದು ಸಾಮಾನ್ಯ ಶಕ್ತಿ, ಅದು ಸಾಮಾನ್ಯ ಶಕ್ತಿಯ ಮುಖ್ಯ ಪ್ರಾಣದೇವರ ಶಕ್ತಿ ಸಣ್ಣ ಶಕ್ತಿ ಅಲ್ಲ ಅದು. ಇಳಿತಾ ಇರುವಂತದ್ದು ಯಾರೋ ಚಿಕ್ಕ ಹುಡುಗನೋ ಚಿಕ್ಕ ವ್ಯಕ್ತಿಯೋ ಅಲ್ಲ, ಸಾಕ್ಷಾತ್ ವಾಯುದೇವರು. ಆ ವಾಯುದೇವರು ಎಗರಿದಾಗ ಆ ಪರ್ವತ ಅಪ್ಪಚ್ಚಿ ಆಯಿತು ಅಂತ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣದಲ್ಲಿ ಹೇಳ್ತಾರೆ. ಹೀಗೆ ಲಂಕಾನಗರಕ್ಕೆ ಹಾರಿದ್ದಾರೆ. ಹಾರಿ ಅಲ್ಲಿ ಲಂಕಿಣಿಯನ್ನ ಕಾಣ್ತಾ ಇದ್ದಾರೆ. ಲಂಕಿಣಿಯನ್ನ ಆ ಲಂಕಾನಗರವನ್ನ ನೋಡ್ಕೊಳ್ಳೋದಕ್ಕೆ ಅಂತ ಹೆಬ್ಬಾಗಿಲಿನಲ್ಲಿ ಆ ಗ್ರಾಮ ದೇವತೆ ಅಂತ ನಾವು ಸಹಜವಾಗಿ ನಾವು ಒಂದೊಂದು ಗ್ರಾಮಗಳಿಗೂ ಗ್ರಾಮ ದೇವತೆ ಅಂತ ಇದ್ದೇ ಇರ್ತಾರೆ.
ಹಾಗೆ ಆ ಲಂಕಾನಗರ ಆ ಲಂಕಾನಗರಕ್ಕೆ ದೇವತೆಯಾಗಿ ಲಂಕಿಣಿ ನಿಂತ್ಕೊಂಡಿದ್ಲು ಅಂತ. ಅಂದ್ರೆ ಲಂಕಿಣಿ ಯಾರೂ ಕೂಡ ಅಲ್ಲಿ ಪ್ರವೇಶ ಮಾಡಬಾರ್ದು, ಅದಕ್ಕೋಸ್ಕರ ಬ್ರಹ್ಮದೇವರ ಅಪ್ಪಣೆ ಮೂಲಕ, ರುದ್ರದೇವರ ಅಪ್ಪಣೆ ಮೂಲಕ ಅವಳು ನಿಯೋಜಿತಳಾಗಿದ್ಲು ಅಂತ ನಮಗೆ ಮಹರ್ಷಿಗಳು ತಿಳಿಸ್ಕೊಟ್ಟಿದ್ದಾರೆ. ಶ್ರೀಮದಾಚಾರ್ಯರು ಕೂಡ ಅದೇ ವಿಚಾರವನ್ನು ತಿಳಿಸ್ತಾ ಇದ್ದಾರೆ ವ್ಯಾಖ್ಯಾನದಲ್ಲಿ. ಆ ಲಂಕಾನಗರಕ್ಕೆ ಅಧಿಪತಿಯಾಗಿ ಲಂಕಿಣಿ ಇದ್ಲು ಅಂತ ಲಂಕಿಣಿಯನ್ನು ನೋಡಿದ್ರು. ಏನ್ ಮಾಡಿದ್ರು? ಲಂಭೇಸ ಲಂಬ ಶಿಖರೇ ನಿಪಪಾದ ಲಂಕಾ ಪ್ರಾಕಾರ ರೂಪಕಿತ ಪ್ರಾಕಾರ ರೂಪಕ ಗಿರಾವತ ಸಂಚುಕೋಚ. ಆ ಎತ್ತರವಾದ ಬೆಟ್ಟಗಳಿಂದ ಕೂಡಿದಂತ ಲಂಕ ಲಂಕಾನಗರಕ್ಕೆ ಇಳಿದ್ರು. ಅದಾದ್ಮೇಲೆ ಭೂತ್ವಾ ಬಿಡಾಲ ಸಮಿತೋ ನಿಶಿತಾಂ ಪುರೀಂಚ ಪ್ರಾಪ್ಸ್ಯನ್ ದದರ್ಶ ನಿಜ ರೂಪವತೀಂ ಸ ಲಂಕಾಂ ವೃದ್ಧೋ ನ ಯಾಶ್ವತ ವಿಜಿತ್ಯ ಚ ತಾಂ ಸ್ವಮುಷ್ಟಿ ಪಿಷ್ಟಾಂ ತಯಾನುಮತ ಏವ ವಿವೇಶ ಲಂಕಾಂ. ದೊಡ್ಡದಾದ ಬೃಹದಾದಂತ ಆಕಾರವನ್ನು ತಾಳಿಕೊಂಡು ಲಂಕಾನಗರಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ, ಜಿಗಿತಾ ಇದ್ದಾರೆ. ಜಿಗಿದ ಮೇಲೆ ಯಾವ ರೂಪವನ್ನು ತಾಳಿಕೊಂಡ್ರು ಮುಖ್ಯಪ್ರಾಣದೇವರು ಬಂದ್ರು ನೋಡಿ. ಕೆಲವೊಂದು ಕಡೆ ಎಲ್ಲ ಬೆಕ್ಕಿನ ರೂಪದಲ್ಲಿ ಬಂದ್ರು ಅಂತ ಕೆಲವೊಂದು ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬೆಕ್ಕಿನ ರೂಪದಲ್ಲಿ ಬಂದಿದ್ದಲ್ಲ, ಬೆಕ್ಕಿನಷ್ಟು ಚಿಕ್ಕದಾದ ಚಿಕ್ಕದಾದ ರೂಪ ಅಂತ. ಈ ಬಿಡಾಲ ಅಂದ್ರೆ ಬೆಕ್ಕಿಗೆ ಕರಿತಕ್ಕಂಥದ್ದು, ಶ್ವಾನ ಅಂದ್ರೆ ನಾಯಿಗೆ ಶ್ವಾನ ಅಂತ ಕರೆಯ ಕರೀತಾರೆ. ಬಿಡಾಲ ಅಂತಂದ್ರೆ ಬೆಕ್ಕಿಗೆ ಸಂಸ್ಕೃತದಲ್ಲಿ ಕರೀತಕ್ಕಂಥದ್ದು ಬಿಡಾಲ ಅಂತ. ಬಿಡಾಲದ ರೂಪದಲ್ಲಿ ಅಂದ್ರೆ ಬಿಡಾಲದ ರೂಪದಲ್ಲಿ ಅಂದ್ರೆ ಬಿಡಾಲದಷ್ಟು ಕಿರಿದಾದ ರೂಪದಲ್ಲಿ ಅಂತ. ಬಿಡಾಲ ಒಂದು ಬೆಕ್ಕು ಹೇಗೆ ಎಷ್ಟು ಚಿಕ್ಕದಾದ ರೂಪವನ್ನು ತಾಳ್ಲಿಕ್ಕೆ ಸಾಧ್ಯವೋ ಅಷ್ಟು ಚಿಕ್ಕದಾದ ರೂಪದಲ್ಲಿ ಲಂಕಾನಗರವನ್ನು ಪ್ರವೇಶ ಮಾಡಿದ್ರು. ಭೂತ್ವಾ ಬಿಡಾಲ ಸಮಿತೋ ನಿಶಿತಾಂ ಪುರೀಂಚ. ನಿಶಿತಾಂ ಅಂದ್ರೆ ನಿಶಿ ಅಂದ್ರೆ ಕತ್ತಲು ಅಂತ ಅರ್ಥ. ಎಷ್ಟು ಕತ್ಲು ನೋಡಿ. ಲಂಕಾನಗರ ಯಾಕೆ ಅಷ್ಟು ಕೆಟ್ಟದ್ದಾಗಿತ್ತು ಅಂದ್ರೆ ಲಂಕಾನಗರ ಯಾವಾಗ್ಲೂ ಕತ್ಲೆಯಲ್ಲೇ ಇರ್ತಿತ್ತಂತೆ. ಲಂಕಾನಗರ ಯಾವಾಗ್ಲೂ ಕತ್ಲೆಯಲ್ಲೇ ಇರ್ತಿತ್ತು, ಬರೀ ಕತ್ಲು ಕತ್ಲು ಕತ್ಲು. ಮನೆಯಲ್ಲಿ ಯಾಕೆ ಲೈಟನ್ನು ಆನ್ ಮಾಡಬೇಕು ಅಂತ ಹೇಳ್ತಾರೆ? ಕತ್ತಲು ಅಂದ್ರೆ ಒಂದು ತಮಸ್ಸು ಅಂತ ಅರ್ಥ. ಹಾಗಾಗಿ ಬರೀ ಕತ್ಲಲ್ಲಿ ಇರಬಾರ್ದು, ನಾವು ನಾವು ಜ್ಞಾನದ ಬೆಳಕಿನಲ್ಲಿ ಇರಬೇಕು. ಹಾಗಾಗಿ ಬೆಳಕನ್ನ ಅಂದ್ರೆ ಲೈಟನ್ನು ಆನ್ ಮಾಡಿ, ದೀಪವನ್ನು ಹಚ್ಚಿ ಅಂತಾರೆ. ಬೆಳಕನ್ನು ನೋಡಿದಾಗ ಒಂದ್ ರೀತಿ ಮನಸ್ಸಿಗೆ ಸಮಾಧಾನ ಆಗ್ತದೆ, ಸಂತೋಷ ಆಗ್ತದೆ. ಅದೇ ಕತ್ತಲ ಕತ್ತಲಿನಲ್ಲಿ ನೋಡಿದಾಗ ಅಥವಾ ಕತ್ತಲಿನಲ್ಲಿ ಇದ್ದಾಗ ಮನಸ್ಸಿಗೆ ಒಂದು ವಿಕಾರ, ಏನೋ ಚಿಂತೆಗಳು, ಏನೋ ದುಃಖಗಳು. ಸೂರ್ಯನನ್ನು ನೋಡಿದಾಗ ಆಗೋ ಸಂತೋಷವೇ ಬೇರೆ, ಚಂದ್ರನನ್ನ ನೋಡಿದ ಮೇಲೂ ಆ ಸಂತೋಷ ಆಗ್ತದೆ. ಆದರೆ ರಾತ್ರಿ ಆಗ್ತಾ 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 ಮನಸ್ಸು ವಿಕಾರಗೊಳ್ತದೆ. ಇದು ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ಮನುಷ್ಯ ಕತ್ತಲೆಯನ್ನು ನೋಡಿದ ಮೇಲೆ ಒಂದ್ ರೀತಿ, ಕಪ್ಪನ್ನ ನೋಡಿದ ಮೇಲೆ, ಕತ್ತಲೆಯನ್ನು ನೋಡಿದ ಮೇಲೆ ಒಂದ್ ರೀತಿ ವಿಕಾರಕ್ಕೊಳಗಾಗ್ತಾನೆ. ಎಲ್ಲರೂ ಅಲ್ಲ, ನೆಗೆಟಿವ್ ಥಿಂಕಿನಲ್ಲಿ ಇರ್ತಕ್ಕಂಥವರು.
ಅವರಿಗೆ ಕತ್ತಲಿನಲ್ಲಿ ಇನ್ನೇನೋ ಕೆಟ್ಟ ಕೆಲಸ ಮಾಡಬೇಕು ಅನ್ಸುತ್ತೆ, ಕೆಟ್ಟ ಯೋಚನೆಗಳು ಬರ್ತದೆ. ಹಾಗಾಗಿ ಲಂಕಾ ನಗರವೂ ಕೂಡ ಕೆಟ್ಟ ಕೆಲಸದಲ್ಲೇ ಮಗ್ನವಾಗಿತ್ತು. ಅಟ್ಲೀಸ್ಟ್ ಲಂಕಾ ನಗರದಲ್ಲಿ ಇದ್ದವರಾದ್ರೂ ಹೇಳ್ಬೋದಾಗಿತ್ತಲ್ವಾ, ಸೀತೆಯನ್ನು ಅಪಹರಣ ಮಾಡ್ಕೊಂಡು ಬಂದಿದ್ದು ತಪ್ಪು, ರಾಜ ನೀನ್ ಮಾಡೋ ತಪ್ಪು ಅಂತ ಯಾರಾದ್ರೂ ಹೇಳ್ಬೋದಾಗಿತ್ತಲ್ವಾ? ಯಾರು ಹೇಳಿಲ್ಲ. ಅಲ್ಲಿ ಮಂಡೋದರಿಯನ್ನ ಬಿಟ್ರೆ, ಹೆಂಡತಿಯನ್ನ ಬಿಟ್ರೆ ಬೇರೆ ಯಾರು ವಿರೋಧ ಮಾಡ್ಲೇ ಇಲ್ಲ. ಇದ್ದಂತ ವಿಭೀಷಣನನ್ನ ಹೊರಗಡೆ ಕಳಿಸ್ಬಿಡ್ತಾನೆ ರಾವಣ. ವಿಭೀಷಣ ವಿಭೀಷಣನನ್ನ ಹೊರಗಡೆ ಕಳಿಸಿಬಿಡ್ತಾನೆ. ಉಳಿದವರೆಲ್ಲರೂ ಕೆಟ್ಟವರೇ, ಅಲ್ಲಿ ಯಾರು ಕೂಡ ರಾವಣ ಮಾಡೋದು ತಪ್ಪು ಅಂತ ಹೇಳ್ತಕ್ಕಂಥವ್ರು ಒಬ್ರು ಇಲ್ಲ. ಯಾಕಂದ್ರೆ ಅವರೆಲ್ಲರೂ ಕೂಡ ಕತ್ಲಲ್ಲಿದ್ದಾರೆ, ಎಲ್ಲರೂ ಕೂಡ ಕತ್ಲಲ್ಲಿದ್ದಾರೆ ಅಂತ ಲಂಕಾನಗರಕ್ಕೆ ಮುಖ್ಯ ಪ್ರಾಣದೇವರು ಬೆಕ್ಕಿನ ಗಾತ್ರದಷ್ಟು ರೂಪದಲ್ಲಿ ಪ್ರವೇಶ ಮಾಡ್ತಾ ಇದ್ದಾರೆ. ಪ್ರವೇಶ ಮಾಡಿದ ನಂತರದಲ್ಲಿ ಆ ಲಂಕಾ ದೇವತೆ ಲಂಕಿಣಿ ಮುಖ್ಯ ಪ್ರಾಣದೇವರನ್ನು ನೋಡಿ, ಯಾರು ನೀನು ಅಂತ ಕೇಳಿದಾಗ, ನಾನು ಮುಖ್ಯ ಪ್ರಾಣ ರಾಮದೂತೋಹಂ ಅಂತ. ನಾನು ರಾಮದೂತ, ಶ್ರೀರಾಮನ ದೂತ, ನಾನು ಶ್ರೀರಾಮನ ದೂತ ಬಂದಿದ್ದೀನಿ ಹನುಮಂತ ಅಂತ. ಇಲ್ಲೇನು ನಿನಗೆ ಕೆಲಸ? ಇದು ಇದೆಲ್ಲ ಇಷ್ಟು ಡೀಟೇಲ್ ಆಗಿ ಇಲ್ಲಿ ಹೇಳಿಲ್ಲ, ಆದರೆ ವಾಲ್ಮೀಕಿ ರಾಮಾಯಣದಲ್ಲಿ ಬರ್ತಕ್ಕಂಥ ಪ್ರಸಂಗ ಇದಲ್ಲ. ಈ ಪದ್ಯದಲ್ಲಿ ಬರೀ ಲಂಕಿಣಿಯನ್ನ ಕೊಂದ್ರು ಅಂತ ಅಷ್ಟೇ ಮಾತ್ರ ಬರ್ತದೆ. ಆದ್ರೆ ಅಲ್ಲ ಸಂವಾದ ಎಲ್ಲ ತುಂಬಾ ಚೆನ್ನಾಗಿದೆ. ಯಾರು ದೂತ ನೀನು, ಯಾವ್ದಕ್ಕೋಸ್ಕರ ಬಂದೆ ಅಂದಾಗ, ನಾನು ಶ್ರೀರಾಮನ ದೂತ, ನಾನು, ನನ್ನ ಹೆಸರು ಹನುಮಂತ ಅಂತ, ನನ್ನ ತಾಯಿ ಆಗಿರ್ತಕ್ಕ, ನೋಡಿ ಅಲ್ಲಿ ಕೂಡ ಶ್ರೀರಾಮನ ಹೆಂಡತಿ ಅಂತ ಹೇಳೋದಿಲ್ಲ ಆಂಜನೇಯ ಸ್ವಾಮಿ. ನನ್ನ ತಾಯಿ ಆಗಿರ್ತಕ್ಕಂಥ ಸೀತೆಯನ್ನ, ಜಗನ್ಮಾತೆ ಆಗಿರ್ತಕ್ಕಂಥ ಸೀತೆಯನ್ನ ರಾವಣ ಅಪಹರಿಸ್ಕೊಂಡು ಬಂದಿದ್ದಾನೆ, ಹಾಗಾಗಿ ನಾನು ಒಳ್ಳೆ ಕೆಲಸಕ್ಕೋಸ್ಕರ ಬಂದಿದ್ದೀನಮ್ಮ, ನನ್ನನ್ನು ಕಳಿಸಿಕೊಡು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ ಅಂತ ಕೇಳೋದಿಲ್ಲ ಪ್ರಾರಂಭದಲ್ಲಿ. ಅದಾದ ಮೇಲೆ ಅವಳ ಜೊತೆ ಯುದ್ಧಕ್ಕೆ ಇಳಿತಾನೆ ಅಂತ ನಮಗೆ ಕಥೆಯಲ್ಲೆಲ್ಲ ಬರ್ತದೆ. ಇಲ್ಲಿ ಬರೇ ಅವಳ ಜೊತೆ ಅವಳನ್ನ ಸೋಲಿಸಿ ಮುಂದೆ ಹೊರಟ ಅಂತ ಮಾತ್ರ ಈ ಕಥೆಯಲ್ಲೆಲ್ಲ ಇದೆ ಈ ಪದ್ಯದಲ್ಲಿ. ವಾಲ್ಮೀಕಿ ರಾಮಾಯಣದಲ್ಲಿ ಇನ್ನು ಡೀಟೇಲ್ ಆಗಿ ಹೇಳಿದ್ದಾರೆ. ಯಾಕಂದ್ರೆ ಅದೆಲ್ಲ ಲಕ್ಷಗಟ್ಟಲೆ ಶ್ಲೋಕ. ನಾವು ಅದನ್ನ ಅದನ್ನು ಅಧ್ಯಯನ ಮಾಡಬೇಕು ಅಂತ ತಿಳ್ಕೊಳ್ಬೇಕು ಅಂದ್ರೆ ನಮಗೆ ತಿಂಗಳುಗಳ ತಿಂಗಳುಗಳ ಕಾಲ ಸಮಯ ಹೋಗ್ತದೆ, ವರ್ಷಗಳ ಕಾಲ ಸಮಯ ಹೋಗ್ತದೆ. ಹಾಗಾಗಿ ಅಷ್ಟೆಲ್ಲ ವಿಚಾರಗಳನ್ನ ಶ್ರೀಮದಾಚಾರ್ಯರು ಮಧ್ವಾಚಾರ್ಯರು ಸಂಕ್ಷಿಪ್ತವಾಗಿ ನಮಗೆ ಈ ಸುಂದರಕಾಂಡದ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವೇನಾದ್ರೂ ಕ್ರೆಡಿಟ್ ಕೊಡಬೇಕು ಅಂತಿದ್ರೆ ಅದು ಮಧ್ವಾಚಾರ್ಯ ಕೊಡಬೇಕು. ಇಲ್ಲ ಅಂದ್ರೆ ನಾವು ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿ ಅಷ್ಟು ವಿಚಾರ ಇದೆ ವಾಲ್ಮೀಕಿ ರಾಮಾಯಣದಲ್ಲಿ. ಅದನ್ನೆಲ್ಲ ಸಂಕ್ಷಿಪ್ತವಾಗಿ ಸೇರಿಸಿ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ, ಒಂದು ಗ್ರಂಥವಾಗಿ ಮಾಡಿ ಕೊಟ್ಟಿದ್ದಾರೆ. ಭೂತ್ವಾ ಬಿಡಾಲ ಸಮಿತೋ ನಿಶಿತಾಂ ಪುರಿಂಚ ಪ್ರಾಪ್ಸ್ಯಂದದರ್ಶ ನಿಜ ರೂಪವತೀಂ ಸ ಲಂಕಾಂ. ಬೆಕ್ಕಿನ ಗಾತ್ರದ ರೂಪದಲ್ಲಿ ಲಂಕಾನಗರನ್ನ ಪ್ರವೇಶ ಮಾಡಿ ಅಲ್ಲಿದ್ದಂತ ನಿಜ ರೂಪವತಿಯಾಗಿರ್ತಕ್ಕಂಥ ಲಂಕ್ ಅಂದ್ರೆ ಲಂಕಾ ದೇವತೆಯನ್ನ, ಅಂದ್ರೆ ಅಲ್ಲಿವರೆಗೂ ನಿಜ ರೂಪವತಿ ತನ್ನ ನಿಜ ರೂಪವನ್ನು ತಾಳುತ್ತಾರೆ. ಪ್ರವೇಶ ಮಾಡಿದಾಗ ಬೆಕ್ಕಿನ ಬೆಕ್ಕಿನ ಗಾತ್ರದಷ್ಟು ರೂಪ, ಅದಾದ ಮೇಲೆ ತನ್ನ ನಿಜ ರೂಪವನ್ನ ತಾಳಿಕೊಂಡು ಲಂಕಿಣಿಯನ್ನು ನೋಡ್ತಾರೆ. ಅದೇ ಹೇಳಿದ್ನಲ್ಲ ಏನೆಲ್ಲ ಸಂಭಾಷಣೆ ಆಗ್ತದೆ ಅಂತ. ನಾನು ರಾಮನ ದೂತ, ಸೀತೆಯನ್ನು ಹುಡುಕ್ಲಿಕ್ಕೆ ಬಂದಿದ್ದೀನಿ ಅಂದಮೇಲೆ ಬಿಡೋದಿಲ್ಲ, ಲಂಕಿಣಿ ಒಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ನೀ ನನ್ನನ್ನ ಸೋಲಿಸಿ ಹೋಗಬೇಕು ಅಂತ ಕೇಳ್ಕೊಳ್ತಾಳಂತೆ. ನೀನೇನಾದ್ರೂ ಹೋಗ್ಬೇಕು ಅಂತಿದ್ರೆ ನನ್ನನ್ನ ಸೋಲಿಸಿ ಹೋಗ್ಬೇಕು ಅಂತ. ಅಂದ್ರೆ ಅವಳಿಗೂ ಒಂದು ಆಸೆ ಇತ್ತು ಅಂತ.
ಮುಖ್ಯ ಪ್ರಾಣ ನನ್ನನ್ನು ಸೋಲಿಸಬೇಕು ಅಂತ. ಅವಳು ವಾಸ್ತವಿಕವಾಗಿ ಲಂಕಾನಗರಕ್ಕೆ ಆ ಅಭಿಮಾನಿಯಾಗಿರ್ತಕ್ಕಂಥ ಪ್ರವೇಶ ದ್ವಾರದಲ್ಲಿರ್ತಕ್ಕಂಥ ದೇವತೆ ಆಗಿದ್ಲು, ಆದರೂ ಸಹ ಒಳ್ಳೆಯವಳಾಗಿದ್ಲು, ಸಾತ್ವಿಕಳಾಗಿದ್ಲು. ಆದ್ರೆ ಏನು ಏನ್ ಮಾಡೋದು, ಆರ್ಡರ್ ಆಗಿದೆ, ದೇವತೆಗಳ ಆರ್ಡರ್ ಆಗಿದೆ ಈ ಲಂಕಾನಗರನ ನೋಡ್ಕೊಳ್ಬೇಕು ಅಂತ. ರಾವಣ ಪ್ರಾರ್ಥನೆ ಮಾಡ್ಕೊಂಡಿದ್ದ, ಹೆಬ್ಬಾಗಿಲಿನಲ್ಲಿ ಯಾವ್ದಾದ್ರು ದೇವತೆ ಬೇಕು ಅಂತ. ಹಾಗಾಗಿ ಲಂಕಿಣಿಯನ್ನ ಅಲ್ಲಿ ನಿಯೋಜನೆ ಮಾಡಿದ್ರು. ಅವಳಿಗೆ ಇಷ್ಟ ಇಲ್ಲದಿದ್ರು ಕೆಲಸ ಮಾಡ್ತಾ ಇದ್ಲು. ಅವಳಿಗೆ ಇಷ್ಟ ಇರಲಿಲ್ಲ ಲಂಕಾನಗರವನ್ನ ಕಾಯುವಂಥದ್ದು, ಆದ್ರೂ ಕೂಡ ಆ ಕೆಲಸವನ್ನ ಮಾಡ್ತಾ ಇದ್ಲು. ಆದ್ರೂ ಅವಳ ಮನಸ್ಸಲ್ಲಿ ಅಪೇಕ್ಷೆ ಇತ್ತು ಅಂತ, ಮುಖ್ಯ ಪ್ರಾಣನೊಟ್ಟಿಗೆ ನಾನು ಹೋರಾಡಬೇಕು ಅಂತ. ಅದು ಒಂದ್ ರೀತಿ ಕೆಲವರಿಗೆ ಆಸೆ ಅಲ್ವಾ, ಒಳ್ಳೆಯವ್ರ ಕೈಲಿ ಹೊಡೆಸ್ಕೊಳ್ಳೋದು ಕೆಲವರಿಗೆ ಆಸೆ, ಒಳ್ಳೆಯವ್ರು ನಮ್ಮನ್ನ ಮುಟ್ಲಿ ಅಂತ. ಈಗ ನಾವು ಕೂಡ ಯಾರಾದ್ರೂ ಸ್ವಾಮಿಗಳು ಅಥವಾ ದೊಡ್ಡ ದೊಡ್ಡ ಜ್ಞಾನಿಗಳು ನಮ್ಮ ತಲೆ ಮೇಲೆ ಕೈ ಇಡ್ಲಿ ಅಂತ ಅಪೇಕ್ಷೆ ಪಡ್ತಾ ಇರ್ತೀವಿ. ಅವ್ರು ನಮ್ಮನ್ನು ಮುಟ್ಟಿದ್ರೆ ಸಾಕು ಅಂತ, ಅವ್ರು ನಮ್ಗೆ ಮಂತ್ರಾಕ್ಷತೆ ಕೊಡ್ಲಿ, ಅವ್ರು ನಮ್ಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಗೆ ಅಪೇಕ್ಷೆ ಪಡ್ತೇವೋ ಹಾಗೆ ಲಂಕಿಣಿ ಅಪೇಕ್ಷೆ ಪಟ್ಲು ಅಂತ, ಮುಖ್ಯ ಪ್ರಾಣ ನನ್ನನ್ನು ಮುಟ್ಲಿ ಅಂತ. ಮುಖ್ಯ ಪ್ರಾಣ ನಿನಗೇನಾದ್ರೂ ಒಳಗಡೆ ಲಂಕೆಗೆ ಹೋಗ್ಲೇಬೇಕು ಅಂತಿದ್ರೆ ನನ್ನನ್ನು ಸೋಲಿಸಿ ಹೋಗು ಅಂತ. ವೃದ್ಧೋನ ಯಾಶ್ವತ ವಿಜಿತ್ಯ ಚತಾಂ ಸ್ವಮುಷ್ಟಿ ಪಿಷ್ಟಾಂ ತಯಾನುಮತ ಏವ ವಿವೇಶ ಲಂಕಾಂ. ಅವಳು ದುರ್ಗಾದೇವಿಯ ಪರಿವಾರ ದೇವತೆಗಳು ಅಂತ ಬರ್ತಾರೆ. ಆ ದುರ್ಗಾದೇವಿಯ ಪರಿವಾರ ದೇವತೆಗಳಲ್ಲಿ ಒಬ್ಬಳಾಗಿರ್ತಕ್ಕಂಥವಳು ಈ ಲಂಕಿಣಿ. ಒಳ್ಳೆ ದೇವತೆ, ಆದ್ರೆ ಯೋಗ್ಯಳಾಗಿದ್ರೋ ಅಂದ್ರೆ ಯೋಗ್ಯ ಯೋಗ್ಯಳಾಗಿರೋ ಕಾರಣದಿಂದ ಅವಳನ್ನ ಕೊಲ್ಲಿಲ್ಲ ಅಂತ. ಸಾತ್ವಿಕ ದೇವತೆ ಆಗಿದ್ದ ಆದ್ದರಿಂದ ಏನೋ ಕರ್ಮ ಕರ್ಮ ಪ್ರಭಾವದಿಂದ ಅವಳು ಇವತ್ತು ಲಂಕೆಗೆ ಅಭಿಮಾನಿಯಾಗಿ ಅವಳು ಕೆಲಸ ಮಾಡಬೇಕಾಗಿದೆ, ಹಾಗಾಗಿ ಅವಳನ್ನ ಕೊಲ್ಲಿಲ್ಲ ಅಂತ. ಮತ್ತೆ ಕೆಲವರು ಪ್ರಶ್ನೆ ಮಾಡ್ಬೋದು, ಅಲ್ಲಿ ಸಿಂಹಿಕೆಯನ್ನ ಮುಖ್ಯ ಪ್ರಾಣ ನಾಶ ಮಾಡದ, ಇಲ್ಲಿ ಯಾಕೆ ಲಂಕಿಣಿಯನ್ನ ಯಾಕೆ ಹಾಗೆ ಬಿಟ್ಟುಬಿಟ್ಟ, ಯಾಕೆ ಹಾಗೆ ಬಿಟ್ಟ ಅಂತಂದ್ರೆ ಅವಳು ಒಳ್ಳೆಯವಳಾಗಿದ್ಲು, ಸಿಂಹಿಕೆ ಕೆಟ್ಟವಳಾಗಿದ್ಲು, ಅವಳು ಇನ್ನೊಬ್ಬರನ್ನ ಕೊಲ್ಲಬೇಕು ಅಂತ ಬಂದ್ಲು. ಇಲ್ಲಿ ಮುಖ್ಯ ಪ್ರಾಣನ ಆಶೀರ್ವಾದವನ್ನು ತೆಗೆದು ತೆಗೆದುಕೊಳ್ಬೇಕು ಅಂತ ಇವಳ ಅಪೇಕ್ಷೆ ಇತ್ತು. ಇನ್ನೊಂದು ಅವನಿಗೆ ಕೆಟ್ಟದ್ದನ್ನು ಮಾಡಬೇಕು ಅನ್ನೋ ಚಿಂತನೆ ಮನಸ್ಸಲ್ಲಿ ಇರಲಿಲ್ಲ. ಹಾಗಾಗಿ ಅವಳಿಗೆ ಯಾವುದೇ ರೀತಿ ಅವಳನ್ನ ಸಂಹಾರ ಮಾಡಲಿಲ್ಲ. ಬದಲಾಗಿ ಏನು ಮಾಡ್ದ, ವೃದ್ಧೋನಯಾಶ್ವತ ವಿಜಿತ್ಯ ಚಾದಾಂ ಸ್ವಮುಷ್ಟಿ ಪಿಷ್ಟಾಂ ತಯಾನುಮತ ಏವ ವಿವೇಶ ಲಂಕಾಂ. ಒಂದು ಮುಷ್ಟಿಯಿಂದ ಹೊಡಿತಾನಂತೆ. ತನ್ನ ಮುಷ್ಟಿ ನೋಡಿ, ಮುಖ್ಯ ಪ್ರಾಣದೇವರ ಮುಷ್ಟಿ ಅಂತಂದ್ರೆ ಅರ್ಥ ಮಾಡ್ಕೊಂಡ್ಬಿಡಿ ಅದೆಷ್ಟು ಬಲವಾಗಿರ್ತದೆ ಅಂತ. ಮುಷ್ಟಿಯಿಂದ ಅವಳಿಗೆ ಒಂದೇ ಒಂದು ಏಟಂತೆ, ತುಂಬಾ ಹೊಡಿಲಿಲ್ಲ, ತುಂಬಾ ಆ ಯುದ್ಧವನ್ನ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ತನ್ನ ಸಂಪೂರ್ಣ ಬಲವನ್ನ ಪ್ರಯೋಗ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಹೆಣ್ ಹೆಣ್ಣಾಗಿ ಇರೋ ಕಾರಣ ಅವಳು ಅಪೇಕ್ಷೆ ಪಟ್ಲು, ಕೆಟ್ಟ ಅಂದ್ರೆ ಅನು ಅವಳು ಅನುಗ್ರಹ ಮಾಡುವಂತ ಬೇಕಾದ್ರೆ ಕೇಳ್ಕೊಳ್ಬಹುದಾಗಿತ್ತು. ಆದ್ರೆ ಅವಳು ಏನೋ ಬೇರೆ ರೀತಿಯ ವಿಚಾರದಿಂದ ನನ್ನನ್ನ ಸೋಲಿಸಿ ಹೋಗು ಅಂತ ಕೇಳ್ಕೊಂಡ್ಲು. ಹಾಗಾಗಿ ಒಂದು ಮುಷ್ಟಿಯಿಂದ ಒಂದು ಏಟನ್ನ ಹೊಡೆದು ಅದಾದ ಮೇಲೆ ಅವಳು ಕೇಳ್ತಾ ಇದೆ ಅಂತ, ಏನಮ್ಮ ಈಗ ನಾನು ಹೋಗ್ಬೋದಾ ಅಂತ ಕೇಳ್ತಾ ಇದ್ದಾರಂತೆ. ನೋಡಿ, ಪ್ರಾರಂಭದಲ್ಲೇ ಹೋಗು ಅಂತ ಬಿಟ್ಟಿದ್ರೆ ಮುಗಿದೋಗ್ತಿತ್ತು. ಈಗ ಮುಖದ ಮೇಲೆ ಒಂದು ಹೊಡೆಸ್ಕೊಂಡು ಆಯ್ತಪ್ಪ ಮುಖ್ಯ ಪ್ರಾಣ ನೀನಿನ್ನು ಹೋಗು ಅಂತ ಅಪ್ಪಣೆ ಕೊಡ್ತಾ ಇದ್ದಾಳಂತೆ. ಇಂಥ ಆಸೆಯೂ ಕೂಡ ಕೆಲವರಿಗೆ ಇರ್ತದೆ ಅಂತ. ಪ್ರಾರಂಭದಲ್ಲೇ ಮುಖ್ಯ ಪ್ರಾಣ ಕೇಳ್ಕೊಂಡ, ನಾನು ರಾಮನ ದೂತ, ಸೀತೆಯನ್ನು ಹುಡುಕ್ಲಿಕ್ಕೆ ಬಂದಿದ್ದೀನಿ, ಲಂಕಿಣಿ ನನ್ನನ್ನು ಬಿಟ್ಬಿಡಮ್ಮ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಹೆಣ್ಣಾದವಳು ಕೇಳಲಿಲ್ಲ, ಸ್ವಲ್ಪ ದುರಹಂಕಾರದಿಂದ ವರ್ತನೆ ಮಾಡಿದ್ಲು, ನೀನು ನನ್ನ ಸೋಲಿಸೇ ಹೋಗ್ಬೇಕು ಅಂತ. ವಾಸ್ತವಿಕವಾಗಿ ಅವಳಿಗೆ ಗೊತ್ತು ಮುಖ್ಯ ಪ್ರಾಣನ ಶಕ್ತಿ ಏನು ಅಂತ. ಆದ್ರೂ ವಿಚಿತ್ರ ಆಸೆ ಕೆಲವರಿಗೆ ಹಾಗೆ ಇರ್ತದೆ, ವಿಚಿತ್ರ ಆಸೆ, ನಾವು ಕೆಳಗಡೆ ಬೀಳ್ತೀವಿ ಅಂತ ಗೊತ್ತಿದ್ರು ಅದನ್ನೇ ಅಪೇಕ್ಷೆ ಪಡ್ತಾರೆ. ಹಾಗಾಗಿ ಲಂಕಿಣಿ ಕೇಳ್ಕೊಂಡು, ಇಲ್ಲ ನಾನು ನೀನು ನನ್ನ ಸೋಲಿಸೇ ಹೋಗ್ಬೇಕು ಅಂತ.
ಅದಾದ್ಮೇಲೆ ಒಂದು ಮುಷ್ಟಿಯಿಂದ ಒಂದು ಏಟ ಹೊಡಿತಾ ಇದ್ದಾನೆ. ತುಂಬಾ ಜೋರಾಗಿ ಏನು ಹೊಡಿಲಿಲ್ಲ, ಸುಮ್ಮನೆ ಮುಟ್ಟಿದ ಅಷ್ಟಂತೆ. ಮುಟ್ಟಿದ ಮಾತ್ರಕ್ಕೆ ಅವಳ ಮುಖ ಊದ್ಕೊಂಡಿತ್ತು ಅಂತ ಆ, ವ್ಯಾಖ್ಯಾನಕಾರೆಲ್ಲ ಹೇಳ್ತಾರೆ. ಅದಾದ ಮೇಲೆ ಕೇಳ್ಕೊಳ್ತಾ ಇದ್ದೇನಂತೆ, ಆಯ್ತಾ ಆಯ್ತೇನಮ್ಮ, ನಿನ್ನ ಆಸೆ ಪರಿಪೂರ್ಣ ಆಯ್ತಾ, ಇನ್ನು ನಾನು ಹೋಗ್ಬೋದಾ, ಲಂಕಾನಗರಕ್ಕಿನ್ನು ಹೋಗ್ಬೋದಾ ಅಂತಂದಾಗ, ಆಯ್ತಪ್ಪ ಮುಖ್ಯ ಪ್ರಾಣ ಹೋಗು ಅಂತೇಳಿ ನಮಸ್ಕಾರ ಮಾಡಿ ಆ ಮುಖ್ಯ ಪ್ರಾಣನನ್ನ ಒಳಗಡೆ ಬಿಡ್ತಾ ಇದ್ದಾಳಂತೆ. ಹೀಗೆ ಪಿಷ್ಟಾಂ ತಯಾನುಮತ, ಪಿಷ್ಟಾಂ ಅಂದ್ರೆ ಒಂದು ಮುಷ್ಟಿಯಿಂದ ಹೊಡೆದು ತಯಾನುಮತ ಏವ, ಅವಳ ಪರ್ಮಿಷನ್ ತಗೊಂಡೇ ಹೋದ ಅಂತ. ಇಲ್ಲಿಗಲ್ ಆಗಿ ಹೋಗ್ಲಿಲ್ಲ, ಇಲ್ಲಿಗಲ್ ಆಗಿ ಪ್ರವೇಶ ಮಾಡಲಿಲ್ಲ, ಲೀಗಲ್ ಆಗಿನೇ ಯಾವ ರೀತಿ ಪರ್ಮಿಷನ್ ತಗೊಂಡು ಹೋಗಬೇಕೋ, ಒಂದು ಒಂದು ಅರಮನೆ ಆಗಿರಲಿ ಅಥವಾ ಯಾವುದಾದ್ರೂ ವಿ ಐ ಪಿ ಇರ್ತಕ್ಕಂಥ ಒಂದು ಆ, ಭವನಗಳಾಗಿರಲಿ, ಆಫೀಸ್ ಆಗಿರಲಿ, ನಾವು ನೇರವಾಗಿ ನುಗ್ಗಬಾರ್ದು. ಅಲ್ಲಿ ಯಾರಾದರೂ ಕೆಲಸದವರಿದ್ರೆ ಅವರನ್ನ ಕೇಳಿಕೊಂಡು ಸೆಕ್ಯೂರಿಟಿಯೋ ಅಥವಾ ಅವರ ಪಿ ಎಗಳು ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಹೋಗ್ತೀವಲ್ವಾ. ಡೈರೆಕ್ಟ್ ಆಗಿ ನಾವು ಎಂ ಎಲ್ ಎ ಆಗಿರ್ಲಿ, ಸಿ ಎಂ ಆಗಲಿ ಮೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮೊದಲಿಗೆ ನಾವು ಪರ್ಮಿಷನ್ ತಗೊಂಡೇ ಹೋಗಬೇಕು, ಇಲ್ಲದಿದ್ರೆ ಇಲ್ಲೀಗಲ್ ಅಂತ ಆಗ್ತದೆ. ಹಾಗೇನೆ ಮುಖ್ಯ ಪ್ರಾಣದೇವರು ಸಹ ಲಂಕಾನಗರಕ್ಕೆ ಹೋಗುವಾಗ ಅಲ್ಲಿದ್ದಂತ ಗ್ರಾಮ ದೇವತೆಯಾಗಿದ್ದಂತ ಲಂಕಿಣಿಯ ಪರ್ಮಿಷನ್ ತಗೊಂಡೇ ಹೋದ್ರು ಅಂತ. ಅವರೇನು ಮೋಸ ಮಾಡಿ ಕಣ್ಣಿಗೆ ಕಾಣಿಸದೆ ಹೋದದ್ದಲ್ಲ, ಕಣ್ಣಿಗೆ ಕಾಣಿಸಿ ಅವಳ ಪರ್ಮಿಷನ್ ತಗೊಂಡು ಜೊತೆಗೆ ಅವಳಿಗೊಂದು ಗಿಫ್ಟ್ ಅನ್ನು ಕೊಟ್ಟು, ಗಿಫ್ಟ್ ಏನು, ಮುಷ್ಟಿಯಿಂದ ಹೊಡೆಯೋದು, ಮುಷ್ಟಿಯಿಂದ ಹೊಡೆದು ಒಂದು ಗಿಫ್ಟ್ ಅನ್ನು ಕೊಟ್ಟು ಅವಳ ಪರ್ಮಿಷನ್ ತಗೊಂಡೆ ಅವಳ ಪರ್ಮಿಷನ್ ತಗೊಂಡೆ ಹೊರಟ್ರು ಅಂತ. ಹೀಗೆ ಪಿಷ್ಟಾಂತಯಾನುಮತ ಏವ ವಿವೇಶ ಲಂಕಾಂ, ಈ ರೀತಿಯಾಗಿರ್ತಕ್ಕಂಥ ಪರ್ವತಗಳಿಂದ ಕೂಡಿರ್ತಕ್ಕಂಥ ಲಂಕಾನಗರವನ್ನು ಪ್ರವೇಶ ಮಾಡಿದ್ರು. ಲಂಕಾನಗರವನ್ನು ಪ್ರವೇಶ ಮಾಡಿ ಮುಂದೆ ಏನೆಲ್ಲ ಸಂಗತಿಗಳಾಗ್ತಾ ಇದೆ, ಮುಂದೆ ಯಾರನ್ನೆಲ್ಲ ಕಂಡ್ರು, ಇನ್ಯಾರನ್ನೆಲ್ಲ ನೋಡಿ ಅವರ ಜೊತೆ ಯುದ್ಧವನ್ನ ಮಾಡ್ಲಿಕ್ಕಿದ್ದಾರೆ, ಸೀತೆಯನ್ನ ಯಾವ ರೀತಿ ನೋಡ್ತಾರೆ, ಆ ವಿಚಾರಗಳನ್ನೆಲ್ಲ ಬರುವಂತ ಶುಕ್ರವಾರ ಶನಿವಾರ ಅಂದ್ರೆ ನೆಕ್ಸ್ಟ್ ವಾರದಲ್ಲಿ ಆ ಪಾಠದ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಅರ್ಥ.